ಸ್ನೇಹಿತರೆ, ಇದೇ ರೀತಿ ಇವಾಗ ಯಾಕೆಂದ್ರೆ ನಾನು ಸಾಕಷ್ಟು ನನಗೆ ಬಂದಿರತಕ್ಕಂತ ಒಂದು ಪ್ರಾಬ್ಲಮ್ಸ್ಗಳನ್ನ ನಾನು ಈ ನಮ್ಮ ಮೆಡಿಸಿನ್ ಸುರೇಶ್ ಅವ್ರ ಹತ್ರ ಮಾತಾಡಿದೆ. ತಮ್ಮಲ್ಲೂ ಕೂಡ ಏನಾದ್ರು ಸಮಸ್ಯೆಗಳಿದ್ದು, ಏನಾದ್ರೂ ಒಂದು ಸಮಸ್ಯೆಗಳು ನೀವು ಎದುರಿಸ್ತಾ ಇರ್ತಾ ಇದ್ರೆ, ದಯವಿಟ್ಟು ಯಾವುದೇ ರೀತಿ ಕಾಯಿಲೆ ಆಗಿರ್ಬೋದು, ಅದನ್ನ ವಿಚಾರ ತಿಳಿಸಿದ್ರೆ ನಾನು ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಒಂದು ಅವ್ರ ಹತ್ರ ನಾನು ಇದನ್ನ ಮತ್ತೆ ಅವ್ರಿಗೆ ಸುರೇಶ್ ಅವ್ರ ಹತ್ರನೇ ಮಾತಾಡಿ ಅದಕ್ಕೊಂದು ಒಳ್ಳೆ ಸೊಲ್ಯೂಷನ್ ಕೊಡೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ. ನಿಮ್ದು ಏನೇ ಸಮಸ್ಯೆ ಇರ್ಬೋದು, ಯಾವುದೇ ರೀತಿ ಹಕ್ಕಿಗಳಿಗೆ ಸಮಸ್ಯೆಗಳಿದ್ದು ಪ್ರಾಬ್ಲಮ್ ಆಗ್ತಾ ಇದೆ ಈ ತರ, ಇವಾಗ ನಾನು ಆಲ್ಮೋಸ್ಟ್ ಇವಾಗ ಹೇಳಿದೆ, ಸ್ವೆಲ್ಲಿಂಗ್ ಬಗ್ಗೆ ಮಾತಾಡಿದೆ, ಮೋಷನ್ ಬಗ್ಗೆ ಮಾತಾಡಿದೆ, ಮತ್ತೆ ಇನ್ನೊಂದೇನಂತ ಹೇಳಿದ್ರೆ ನೆಕ್ ಟ್ವಿಸ್ಟ್ ಬಗ್ಗೆ ಮಾತಾಡಿದೆ. ಇದೇ ರೀತಿಲಿ ನಿಮ್ದು ಏನೋ ಒಂದು ಸಮಸ್ಯೆಗಳಾಗಿ, ಯಾಕಂದ್ರೆ ಇವಾಗ ತುಂಬಾನೇ ಸಾಕಷ್ಟು ಹಕ್ಕಿಗಳು ಇಟ್ಕೊಂಡಿರ್ತೀರಾ, ಅದ್ರಲ್ಲಿ ಎರಡು ಮೂರು ಹಕ್ಕಿಗಳಿಗೆ ತುಂಬಾನೇ ಇದಾಗಿರ್ತಾ ಇರುತ್ತೆ. ನಿಮ್ಗೆ ಇರ್ತಕ್ಕಂತ ಒಂದು ಅನುಭವದಲ್ಲಿ ನೀವು ಮೆಡಿಸನ್ ಮಾಡಿರ್ತೀರಾ, ಅದಕ್ಕೆ ಸೊಲ್ಯೂಷನ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಯಾವುದೇ ರೀತಿ ಆಗಿರ್ಬೋದು, ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ನಾನು ಅದಕ್ಕೊಂದು ಒಳ್ಳೆ ವಿಡಿಯೋ ತಗೊಂಡ್ಬರ್ತೀನಿ.
ಒಬ್ರು ಸೈಂಟಿಸ್ಟ್ ಯಾರೋ ಲ್ಯಾಬಲ್ಲಿ ಅದನ್ನ ಪ್ಯಾರಾಸೈಟ್ ಇರೋಂಥ ಒಂದು ನೀರಿನಲ್ಲಿ ಅರಿಶಿನ ಹಾಕಿ ಟೆಸ್ಟ್ ಮಾಡಿದ್ದಾರೆ.
ಹ್ಮ್
ಒಂದು ಗಂಟೆಯಲ್ಲಿ ಕಂಪ್ಲೀಟ್ ಆಗಿ ಎಲ್ಲ ಸಾಯಿಸ್ಬಿಡುತ್ತೆ ಅರಿಶಿನ.
ಓ ಓಕೆ ಹಾ
ಏನು ಹಾಕಲ್ಲ ಅವರು, ಬರೀ ಅರಿಶಿನದ ಒಂದು ಎಕ್ಸ್ಟ್ರಾಕ್ಟ್ ಅದರಲ್ಲಿ ಬಿಡ್ತಾರೆ ಅಷ್ಟೇ, ಒಂದು ಡ್ರಾಪ್ ಹಾಕ್ತಾರೆ.
ಓಕೆ
ಒಂದು ಸಿಕ್ಸ್ಟಿ ಮಿನಿಟ್ಸ್ ಅಲ್ಲಿ ಇರ್ತಕ್ಕಂಥ ಪ್ಯಾರಾಸೈಟ್ಸ್ ಎಲ್ಲ ಸತ್ತೋಗ್ತವೆ.
ಹ್ಮ್ ಅಂದ್ರೆ ನೀವು ಹೇಳ್ತಾ ಇರೋದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ ಅಂತ ಹೇಳ್ತಾ ಇರೋದು.
ಪ್ರೂವ್ ಆಗಿದೆ ಟೆಸ್ಟ್.
ಓಕೆ
ನಾನು ಅದನ್ನೇ ಹಾಕಿದ್ದೆ, ಅದೇ ನಿಮ್ಮನ್ನ ಶೇರ್ ಮಾಡಿದ್ದೆ.
ಓಕೆ
ಅದು ತುಂಬಾ ಎಫೆಕ್ಟ್ ಆಗಿರ್ತದೆ. ಅದ್ರ ಜೊತೆಗೆ ಹಕ್ಕಿಗಳು ಬೇಗ ವೆಯ್ಟ್ ಗೇನ್ ಆಗೋದಕ್ಕೆ ಬೆಣ್ಣೆ ಸಪೋರ್ಟ್ ಮಾಡುತ್ತೆ, ಹೆಸರು ಕಾಳು, ಕಡಲೆಕಾಳು ಇದನ್ನ ಕೊಟ್ಕೊಂಡು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು ಕೊಟ್ಕೊಂತ ಬಂದ್ರೆ ಸ್ವಲ್ಪ ಓಡಾಡೋಕ್ಕೆ ವಾಕಿಂಗ್ ಎಲ್ಲ ಅಕ್ಕಿನ ಫ್ರೀಯಾಗಿ ಬಿಟ್ಟಾಗ ಒಳ್ಳೆ ಮನಸ್ಸು ಅವಕ್ಕೆ ತಿರುಗಿದ್ರೆ ಬೇಗ ವೆಯ್ಟ್ ಗೇನ್ ಆಗಿ ರೆಡಿ ಆಗುತ್ತೆ.
ಓಕೆ ಓಕೆ ಹ್ಮ್ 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 ಅಲ್ಲ, ಯಾಕಂದ್ರೆ ಅದು ನಡೀತಾನೆ ಇಲ್ಲ, ತುಂಬಾ ಸುಸ್ತಾಗಿ ಎಲ್ಲ ಒಂದ್ ಕಡೆ ನಿಂತ್ಕೊಂಡ್ಬಿಡುತ್ತೆ ಒಂದ್ ಕಡೆ.
ಅದು ಫೈನಲ್ ಸ್ಟೇಜ್ಗೆ ಹೋಗ್ಬಿಟ್ಟು ಲಿವರ್ಗೆ ಎಫೆಕ್ಟ್ ಆಗಿರ್ತದೆ. ಅದನ್ನ ನಾನು ಏನು ಮಾಡೋಕ್ಕಾಗಲ್ಲ.
ಓಕೆ ಓಕೆ
ಆ ಸ್ಟೇಜ್ಗೆ ಹೋಗ್ದಿರಂಗೆ ನೋಡ್ಕೊಂಡ್ರೆ ಬಟ್ ಆಗಿದೆ.
ಒಳ್ಳೆ ಹ್ಮ್
ಬಟ್ ನಮ್ಮ ಭದ್ರಾವತಿಯಲ್ಲೇ ಒಬ್ಬ ಹುಡುಗ ಹೇಳ್ದ, ನೀವು ಇವಾಗ ಏನು ಹೇಳಿದ್ರಿ ಈ ಥರ ಪೇಪರ್ ಥರ ಹಾಕ್ಬಿಟ್ಟಿತ್ತಣ್ಣ ಅಂತ ನಮ್ಮ ಶರತ್ ಅಂತ ಹುಡುಗ ಪೇಪರ್ ಥರ ಆಗಿ ನಿಂತ್ಕೊಳ್ಳೋಕೆ ಶಕ್ತಿ ಇಲ್ಲ ಬಿದ್ದೆ, ನಿಮ್ಮ ಹಾಲಿನ ಒಂದು ಹಾಕಿದ್ದು ಹದಿನೈದು ದಿನ ಕಂಪ್ಲೀಟ್ ಆಗಿ ರೆಡ್ಡಿ ಇವಾಗ ಆಡ್ತಾ ಇದೆ ಅಕ್ಕಿ ಅಂತ ಹೇಳ್ದ.
ಹ್ಮ್ ಹ್ಮ್ ಹೌದು ಹೌದು ಹ್ಮ್ ಹ್ಮ್ ಓಕೆ ಓಕೆ ಅಲ್ಲ, ನಿಮ್ದೊಂದು ಮೆಡಿಸನ್ ಆಲ್ ಇನ್ ಒನ್ ಅದು ವರ್ಕ್ ಮಾಡಿದ್ಯಾ ಅದಕ್ಕೆ ಏನಾದ್ರು?
ಆ ಥರನೂ ಮಾಡ್ಕೋಬೋದು. ಬಟ್ ಅಲ್ಲಿ ವರ್ಕ್ ಮಾಡಿದೆ ಅಂತ ಹೇಳ್ದ ಹುಡುಗ. ಅದೇ ಥರ ಸುಮಾರು ಜನ ಹೇಳಿ, ಇವಾಗ ನಿಮ್ಮ ಚಾನ್ಸ್ ಭಾಷಾ ಸಾರ್ ಲಾಫ್ಟ್ಗೆ ಹೋಗಿದ್ದೆ, ಅಲ್ಲಿನೂ same problem, full weight loss ಆಗಿ ಬಿದ್ದೋಗಿತ್ತು ಅಕ್ಕಿ.
ಓಕೆ ಹ್ಮ್ ಹೌದೌದು ಹಾ okay ಹೌದು ಹೌದು
ನೆಕ್ಸ್ಟ್ ವಿಡಿಯೋದಲ್ಲಿ ಹೋಗ್ಬೇಕು ಕೇಳಿ ಅವರೇ ಹೇಳ್ತಾರೆ.
ಹೌದು
ಅಲ್ಲಿನೂ ಒಂದು ಹಾಕಿದ್ದ ನಾಲ್ಕು ಅವರ್ಗೆ ಅಕ್ಕಿ ಎದ್ದು ಆಕಾಶಕ್ಕೆ ಹೋಗ್ತಾ ಇದೆ ಅಂತ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ.
ಹಾ ಓಕೆ ಹ್ಮ್ ಓಕೆ ಇಲ್ಲ, ಅದು ಸುಮಾರಷ್ಟು ಆಲ್ಮೋಸ್ಟ್ ಎಲ್ಲ ಯೂಸ್ ಮಾಡಿರಲ್ಲ, ನಿಮ್ ಬಗ್ಗೆ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ.
ಯಾಕಂದ್ರೆ ಜನ ನಂಬಲ್ಲ, ನಾನು ಅದು ರೀಲ್ಸು ಹಾಕ್ಲಿಲ್ಲ ಪಾಪ. ನೀವು ಕೇಳಿ ನೋಡಿ, ಎಲ್ಲ ಇದೆ, ಚೆನ್ನಾಗಿದೆ ಇದೆ ಚೆನ್ನಾಗಿದೆ.
ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡಿರ್ಬೋದು ನೀವು ಕೂಡ, ನಿಮ್ ಚಾನಲ್ ನಿಮ್ ಚಾನಲ್ಲೇ ಬರ್ತಾ ಇದೆ. ನಾನು ಕೂಡ ಅದು ಓದ್ತಾ ಇರ್ತೀನಿ, ಒಳ್ಳೊಳ್ಳೆ ರೀತಿಲಿ ರಿಸಲ್ಟ್ ಬರ್ತಾ ಇದೆ.
ಬಟ್ ಹೇಳ್ಬೋದು ಅಲ್ಲಿನ ನಾನು ನಿಮ್ಮನ್ನ ಕರೆಸಿ ನಾನು ಪ್ರಮೋಟ್ ಮಾಡ್ದಂಗೆ ಆಗುತ್ತೆ, ಅದರಿಂದ ಹೇಳಿಲ್ಲ.
ಹ್ಮ್ ಓಕೆ ಅಲ್ಲ, ಒಳ್ಳೇದು ಅಂತ ಏನಿಲ್ಲ, ಒಳ್ಳೇದು ಯಾವ ಎಲ್ಲದಕ್ಕೂ ಬೇಕಾಗಿರೋದು.
ಮನೆ ಮದ್ದುಗಳನ್ನ
ನಾನು ಇವಾಗ ಎಲ್ರಿಗೂ ಒಳ್ಳೇದಾಗ್ಲಿ ಅಂತಾನೆ ಬಂದಿರೋದು. ಇವಾಗ ಯಾಕಂದ್ರೆ ಸಮಸ್ಯೆಗಳು ಯಾವ ತರ ಆಗಿದೆ ಅಂದ್ರೆ ಪ್ರತಿಯೊಂದು ದಾವಡಿಲಿ ಪ್ರತಿಯೊಬ್ರು ಅವ್ರದೇ ಆದ ರೀತಿ ನೀತಿಲಿ ತುಂಬಾನೇ ಒಂದು ಪ್ರಾಬ್ಲಮ್ನ ಅನುಭವಿಸ್ತಾ ಇದಾರೆ. ಅದಕ್ಕೆಲ್ಲ ಸೊಲ್ಯೂಷನ್ ಏನಾದ್ರು ಒಂದ್ ಮಾಡೋಣ ಅಂತ ಅನ್ನೋ ಉದ್ದೇಶ ಇಟ್ಕೊಂಡು ಬಂದಿರೋದು ಇಲ್ಲಿ.
ಅದಕ್ಕೆ ಅವ್ರಿಗೆ ಈಸಿಯಾಗಿ ಅನುಭವ ಸಿಗುವಂಥದ್ದನ್ನ ಹೇಳಿದೀವಿ. ಇವಾಗ ಹೇಳಿರೋದೆಲ್ಲ ಒಳ್ಳೆ ಮೆಡಿಸಿನ್ಸು, ಎಫೆಕ್ಟಿವ್ ರಿಸಲ್ಟ್ ಇರೋಂಥದ್ದು.
ಓಕೆ. ಮತ್ತೆ ಇವಾಗ ಇನ್ನ ಅದು ಬಿಟ್ಟು ಇನ್ನ ಸಮಸ್ಯೆಗಳು ಏನೇನ್ ಬರ್ತಾ ಇದೆ ಅಂತ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿದೆ. ಇವಾಗ ಸ್ವೆಲ್ಲಿಂಗ್ ಹೇಳಿದ್ರಿ, ನಾನು ಇವಾಗ ನಿಮ್ಗೆ ಅದು ವೆಯ್ಟ್ ಲಾಸ್ ಬಗ್ಗೆ ಹೇಳಿದೆ. ಮೋಷನ್ ಯಾಕೆ, ಯಾವ ಇದಕ್ಕೋಸ್ಕರ, ಏನಕ್ಕೋಸ್ಕರ ಇದು ಆ, ಒಂದು ವೈಟ್ ಮೋಷನ್ ಹೋಗ್ತಾ ಇದೆ ಈ ಒಂದು ಸಮಸ್ಯೆಯಲ್ಲಿ?
ಅದು ವೈಟ್ ಮೋಷನ್ ಯಾವಾಗ ಅಂದ್ರೆ ನಮ್ಮ ಕಿಡ್ನಿ ವೀಕ್ ಆಗುತ್ತಲ್ಲ, ಅವಾಗ ಈ ಹೊಟ್ಟೆಯಲ್ಲಿ ಬಿಸಿಲು, ಕೋಲ್ಡಿಂದ ಬಿಸಿಲು ತಿರುಗ್ತಾ ಇದ್ದವಾಗ ಹೀಟ್ ಜಾಸ್ತಿ ಆಗುತ್ತೆ.
ಹ್ಮ್ ಓಕೆ. ಹ್ಮ್
ಹೀಟ್ ಜಾಸ್ತಿ ಆದಾಗ ಅಕ್ಕಿಯಲ್ಲಿ ಹೊಟ್ಟೆಯಲ್ಲಿ ನಾವು ಡೈಜೆಷನ್ಗೆ ಬೇಕಾಗಿರ್ತಕ್ಕಂಥ ಆಸಿಡ್ಸ್ ಏನಿರ್ತವೆ ಅದು ಎಕ್ಸಸ್ ಆಗಿಬಿಡುತ್ತೆ.
ಓಕೆ. ಹ್ಮ್
ಎಕ್ಸಸ್ ಆಗಿ ನಮ್ಗೆ ಅಸಿಡಿ ಆಗಿ ಗಂಟ್ಲೂರಿ ಬರುತ್ತೆ ಗೊತ್ತಾ, ಆ ರೀತಿ ಅವಕ್ಕೂ ಆಗುತ್ತೆ ಬ್ಲೋಟಿಂಗ್ ಅಂತ ನಾವು ಆದಾಗ ಈ ವೈಟ್ ಜಾಸ್ತಿ ಆಗುತ್ತೆ ಮೋಷನಲ್ಲಿ.
ಓಕೆ. ಓಕೆ. ಓಕೆ.
ಯಾವಾಗ ಹಕ್ಕಿಗಳಲ್ಲಿ ಲಿವರ್ಗೆ ಸಮಸ್ಯೆ ಬರ್ತದೆ, ಲಿವರು ಆಮೇಲೆ ಬೈಲ್ ಅಂತ ಏನಿರ್ತೀವಿ ಅದೇ ಡೈಜೆಸ್ಟಿವ್ ಎನ್ಸೈಮ್ಸ್ನ ಪ್ರಿಪೇರ್ ಮಾಡೋದನ್ನ ಬೈಲ್ ಅಂತ ಕರಿತೀವಿ.
ಹ್ಮ್ ಓಕೆ. ಓಕೆ.
ನಾವು ನೋಡಿರ್ತೀವಿ, ನಮ್ಗೆ ಅದನ್ನ ಕಿಬ್ಬೊಟ್ಟೆ ಅಂತ ಏನೋ ಕರೀತಾರೆ.
ಹ್ಮ್ ಹೌದು.
ಅದು ಲಿವರ್ಗಿನ್ನ ಸ್ವಲ್ಪ ಕೆಳಗಡೆ ಇರ್ತದೆ, ಪ್ಯಾಂಕ್ರಿಯಾಸ್ ಅಂತ ಏನೋ ಹೇಳ್ತಾರೆ ಅವು ಏನೋ ಹೇಳ್ತಾರೆ ಇಂಗ್ಲೀಷ್ನಲ್ಲಿ, ಅಷ್ಟಾಗಿ ಗೊತ್ತಿಲ್ಲ ನನಗೆ.
ಕೆಳಗಡೆ ಇರುತ್ತೆ. ಹ್ಮ್ ಪ್ಯಾಂಕ್ರಿಯಾಸ್ ಬಂದ್ಬಿಟ್ಟು ಶುಗರ್ ಲೆವೆಲ್ ಇದು ಮಾಡೋದು. ಹ್ಮ್ ಓಕೆ.
ಬೈಲ್ ಅಂತ ನಾವು ಕರಿತೀವಿ, ಅದು ಇರ್ತದೆ ಲಿವರ್ಗಿನ ಕೆಳಗಡೆ.
ಓಕೆ. ಹಾ.
ಅದು ಡೈಜೆಸ್ಟಿವ್ ಎನ್ಸೈಮ್ಸ್ ಜ್ಯೂಸ್ನ ಪ್ರಿಪೇರ್ ಮಾಡುವಂಥದ್ದು.
ಓಕೆ.
ಯಾವಾಗ ನಾವು ಹಕ್ಕಿಗಳಲ್ಲಿ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ, ಅದು ಡೈಜೆಸ್ಟಿವ್ ಎನ್ಸೈಮ್ಸ್ ಅಧಿಕವಾಗಿ ಪ್ರೊಡ್ಯೂಸ್ ಮಾಡಿ ಲಿವರಿಂದ ಎಲ್ಲ ಎಳೆದು ಹೊಟ್ಟೆ ಒಳಗೆ ಬಿಟ್ಬಿಡ್ತದೆ.
ಹ್ಮ್ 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 ಓಕೆ.
ಆ ಗ್ರೀನಿಶ್ನೇ ಬೇದಿಯಾಗಿ ಬಂದ್ಬಿಡ್ತದೆ ಹಕ್ಕಿಗಳಿಗೆ.
ಓಕೆ.
ಸೊ ಅದು ಲಿವರ್ ವೀಕ್ ಆದಾಗ ಆ ರೀತಿ ಒಂದು ಸಮಸ್ಯೆ ಬರ್ತದೆ.
ಅದೊಂದು ಸಮಸ್ಯೆ ಇವಾಗ ಸರಿ. ಆಮೇಲೆ ಇನ್ನೊಂದು ಸರ್, ಇವಾಗ ಯಾಕಂದ್ರೆ ಇವಾಗ ನಾನು ಕೇಳಿದ ಪಟ್ಟಿದ್ದೇನೆಂದ್ರೆ ಪಟ್ಟಾಗಳಲ್ಲಿ ಆಲ್ಮೋಸ್ಟ್ ನೀವು ಕೇಳಿರ್ತೀರ ಅನ್ಕೊಂಡಿದ್ರೆ ಪಟ್ಟಾಗಳಲ್ಲಿ ಕತ್ತು ನೆಕ್ ಟ್ವಿಸ್ಟ್ ಆಗುತ್ತೆ.
ಹ್ಮ್
ಇವತ್ತಿಗೆ ಏನಾಗಿದೆ ಅಂತ ಹೇಳಿದ್ರೆ, ಇದು ದಸ್ತಾ ಅಕ್ಕಿ ಅಂದ್ರೆ ಎರಡು ವರ್ಷದ ಮೂರು ವರ್ಷದ ಅಕ್ಕಿ ಲೈಟ್ ಆಗಿ ಇವಾಗ ಅಂದ್ರೆ ನಿನ್ನೆ ಒಂದು ನನಗೆ ಫೋನ್ ಮಾಡಿದ್ರು, ನೀವು ಹೆಂಗಿದ್ರು ಹೋಗ್ತಾ ಇದ್ರಾ, ಇದ್ರ ಬಗ್ಗೆ ಏನಾದ್ರು ಸ್ವಲ್ಪ ನನಗೆ ಮಾಹಿತಿ ಸಿಗ್ಬೇಕು ಅಂತ ನನ್ನ ಒಬ್ರು ಫ್ರೆಂಡ್ ಒಬ್ರು ಕಾಲ್ ಮಾಡಿ ಕೇಳಿದ್ರು.
ಹ್ಮ್
ಲೈಟ್ ಆಗಿ ಏನಂತ ಹೇಳಿದ್ರೆ ಆರ್ತಾ ಇದ್ದ ಅಕ್ಕಿ ಇವಾಗ ಏನ್ ಬಿಸಾಕರ್ ತಮ್ಕಂತ ಕುತ್ಕೊಳ್ತಾ ಇದೆಯಂತೆ, ಮತ್ತೆ ಕತ್ತು ಲೈಟ್ ಆಗಿ ಕ್ರಾಸ್ ಆಗಿದೆಯಂತೆ.
ಹ್ಮ್
ಇದು ಕಾರಣ ಏನು ಇದಕ್ಕೆ?
ಸರ್, ಇದ್ರಲ್ಲೂ ನಾನು ಅನುಭವದಲ್ಲಿ ರಿಸರ್ಚ್ ನಾನು ಏನ್ ಮಾಡಿದೆ ಈ ಕತ್ಕಾಲೆಗಳ ಬಗ್ಗೆ, ಇದ್ರಲ್ಲೂ ಮೂರ್ ತರ,
ಹ್ಮ್ ಓಕೆ. ಅಲ್ಲ, ನನಗೆ ಮೊದಲನೇದಾಗಿ ಕತ್ತು ಕಾಯಿಲೆ ಯಾವ ಒಂದು ಸ್ಟೇಜ್ ಅಲ್ಲಿ ಬರುತ್ತೆ ಅಂತ ಮೊದಲು ನಮ್ಮ ವೀಕ್ಷಕರು ತಿಳಿಸ್ಬಿಡಿ ಅದನ್ನು.
ಅದನ್ನು ಮೂರ್ ಸ್ಟೇಜ್ ಇದೆ, ಮೂರ್ ವಿಧ ಇದೆ.
ಓಕೆ. ಓಕೆ.
ಮೂರು ವಿಧದಲ್ಲಿ ಕತ್ಕಲೆ ಬರ್ತಾ ಇರೋದು ನಮ್ಮ ಅಕ್ಕಿಗಳಲ್ಲಿ.
ಹ್ಮ್ ಓಕೆ.
ಒಂದು, ಅತಿಯಾಗಿ ಅಕ್ಕಿ ಡಿಹೈಡ್ರೇಷನ್ ಆದಾಗ, ಅಂದ್ರೆ ಬಾಡಿಯಲ್ಲಿ ವಾಟರ್ ಕಂಟೆಂಟ್ ಬೇರೆ ಜಾಸ್ತಿ ಆಗಿ ಹೊಟ್ಟೋಗ್ಬಿಟ್ಟಾಗ,
ಓಕೆ. ಜಾಸ್ತಿಯಾಗಿ ಕಮ್ಮಿ ಆದ್ರೆ ಅದಕ್ಕೆ ಬಾಡಿಗೆ ವಾಟರ್ ಕಂಟೆಂಟ್ ಕಮ್ಮಿ ಆದಾಗ.
ಕಮ್ಮಿ ಆದಾಗ ವೀಕ್ ಆಗ್ಬಿಟ್ಟು ಶೇಕ್ ಬಂದ್ಬಿಡುತ್ತೆ ಕತ್ತು, ಇಲ್ಲಾಂದ್ರೆ ಶೇಕ್ ಬಂದು ಟ್ವಿಸ್ಟ್ ಆಗ್ಬಿಡ್ತಾ ಇದೆ.
ಓಕೆ. ಹ್ಮ್ ಓಕೆ. ಓಕೆ.
ಇದು ಒಂದು ಕಾರಣ.
ಓಕೆ.
ಇನ್ನೂ ಒಂದು, ಅತಿಯಾಗಿ ಕೋಲ್ಡ್ ಆದಾಗ ಆ ಹಕ್ಕಿಗಳಿಗೆ ದೇಹದಲ್ಲಿ ಉಷ್ಣತೆ ಜಾಸ್ತಿ ಇರಬೇಕು.
ಓಕೆ. ಓಕೆ.
ಯಾವಾಗ ಉಷ್ಣತೆ ಆ ಹಕ್ಕಿಗೆ ಬೇಕಾದಷ್ಟು ಲೆವೆಲಿಂದ ಕಡಿಮೆ ಹೋಗ್ಬಿಡ್ತದೆ, ಅವಾಗ ನಾವು ಕೋಲ್ಡ್ಗೆ ಎಕ್ಸ್ಪೋಸ್ ಮಾಡ್ತೀವಿ, ಆವಾಗ ಟ್ವಿಸ್ಟ್ ಬಂದ್ಬಿಡುತ್ತೆ.
Okay. ಹ್ಮ್ ಓಕೆ.
ಮಸಲ್ ಕ್ರ್ಯಾಂಪ್ ಅಂತ ನಾವು ಕರಿತೀವಿ. ಇವಾಗ ನೀವು ಅಷ್ಟೇ ತುಂಬಾ ಚಳಿ ಇದ್ದಾಗ ಹೋಗಿ ಹತ್ತಕ್ ಹೋಗಿ ಕೈ ಹಿಡ್ಕೊಂಡಂಗೆ, ಕಾಲು ಹಿಡ್ಕೊಂಡಂಗೆ ನಿಮ್ಗೆ ಆಗುತ್ತೆ.
ಓಕೆ. ಹೌದು, ಕೈ ಹಿಡ್ಕೊಂಡಂಗೆ ಕಾಲು ಹಿಡ್ಕೊಂಡಂಗೆ ಜೋಬ್ ಮಿಡಿ ಎತ್ತೀವಲ್ಲ ಆ ಥರ. ಓಕೆ, ಹೌದು ಹೌದು
ಎಲ್ಲಂದ್ರೆ ಅಲ್ಲಿ ಹಿಡ್ಕೊಳ್ತಾ ಇರುತ್ತೆ ನಿಮ್ಗೇನೆ. ಅದು ಚಳಿಯಿಂದ ಆಗ್ತಾ ಇರೋದು ಅಂತ ನಿಮ್ಗೆ ಗೊತ್ತಾಗುತ್ತೆ.
ಹೌದು.
ಅದೇ ರೀತಿ ಹಕ್ಕಿಗಳಲ್ಲೂ ಆಗುತ್ತೆ.
Okay ಓಕೆ
ಅದೆಲ್ಲ ದೊಡ್ಡ ಸಮಸ್ಯೆನೇ ಅಲ್ಲ ಅದು. ಇನ್ನೊಂದು ಮೂರನೇದು ಈ ವೈರಸ್ ಇಂದ ಬರುತ್ತೆ. ಪಿ ಎಂ ಬಿ ವೈರಸ್ ಅಂತ, ಪೆರಮಾಕ್ಸಿ ವೈರಸ್ ಅಂತ ಕರಿತೀವಿ.
ಓಕೆ
ಅದು ಬಂದ್ರೆ ಅದು ಸಿಂಪ್ಟಮೇ ಅದು. ಇಲ್ಲ ಅಕ್ಕಿ ಹೋಗ್ಬಿಡ್ಬೇಕು, ಇಲ್ಲ ಕತ್ತಿರಿಗಿ ಬಚಾವಾಗ್ಬಿಡ್ಬೇಕು.
okay okay ಓಕೆ
ಅದ್ರದ್ದು ವೈರಸ್ನ ಎಫೆಕ್ಟ್ ಯಾವಾಗ ನರ್ವಸ್ ಸಿಸ್ಟಮ್ ಮೇಲೆ ಬೀಳುತ್ತೆ ಅವಾಗ ಕತ್ತಿಗಳು ತಿರುಗ್ಬಿಡ್ತವೆ.
ಓಕೆ
ಯಾವಾಗ ಅವುಗಳದ್ದು ಒಂದು ಎಫೆಕ್ಟಿವ್ನೆಸ್ ನಮ್ಮ ಅಕ್ಕಿಗಳ ಕಿಡ್ನಿ ಮತ್ತೆ ಲಿವರ್ ಮೇಲೆ ಬೀಳುತ್ತೆ, ಅಂತ ಅಕ್ಕಿ ಹೋಗ್ಬಿಡುತ್ತೆ.
okay
ಅದಕ್ಕೆ ಪ್ರಪಂಚದಾದ್ಯಂತ ಇನ್ನೂ ಮೆಡಿಸಿನ್ ಕಂಡುಹಿಡಿದಿಲ್ಲ, vaccines ಕಂಡುಹಿಡಿದಿದ್ದಾರೆ.
okay ಓಕೆ
ಅದು ಕ್ಲಸೋಟಾ ವ್ಯಾಕ್ಸಿನ್ ಇಲ್ಲ R to B out of countries P M B ವೈರಸ್ಗೆ vaccines ಮಾಡಿ ಆ, ಇಟ್ಕೊಂಡಿದ್ದಾರೆ.
hmm
ಅದು ಹಾಕಿ ಪ್ರಿವೆಂಟ್ ಮಾಡ್ಕೊಂತ ಇದ್ದಾರೆ.
ಓಕೆ
ಬಟ್ ಬಂದಿರೋದಕ್ಕೆ ಇನ್ನೂ ಎಲ್ಲೂ ಔಷಧಿ ಕಂಡುಹಿಡ್ದಿಲ್ಲ ಅವರು.
ಕಂಡುಹಿಡಿದಿಲ್ಲ.
ಈವನ್ ನನಗೂ ಗೊತ್ತಿಲ್ಲ ಅದಕ್ಕೆ ಔಷಧಿ. ಯಾಕಂದ್ರೆ ಅದು ಹಾಕ್ಬಿಟ್ರೆ ಇವಾಗ ಏನೋ ಸದ್ಯಕ್ಕೆ ಒಂದು ಕಾಂಬಿನೇಷನ್ ಮಾಡಿ ಕೊಡ್ತಾ ಇದ್ದೀನಿ. ಫುಲ್ ಇಮ್ಯುನಿಟಿ ಇರೋವು ಹೋಗ್ತಾ ಇದಾವೆ. ಇಮ್ಯುನಿಟಿ ಸ್ವಲ್ಪ ಚೆನ್ನಾಗಿ ಇಟ್ಕೊಂಡಿರೋರು ಬದುಕೊಂಡು ರೆಡಿ ಆಗ್ತಾ ಇದಾವೆ.
ಓಕೆ ಓಕೆ
ಬಟ್ ನನ್ನ ಹತ್ರನೂ ಆ ಒಂದು ವೈರಸ್ಗೆ ಔಷಧಿ ಇಲ್ಲ.
ಓಕೆ
ಯಾಕಂದ್ರೆ ಅದನ್ನ ನಾನು ಸಾಕಷ್ಟು ಇನ್ನೂ ಪ್ರಯತ್ನ ಮಾಡ್ತಾನೆ ಇದ್ದೀನಿ ದಿನ ಬಿಟ್ಟು ದಿನ.
ಓಕೆ ಹ್ಮ್
ಬಟ್ ಅದು ಬಂದ್ರೆ ಈ ಆರ್ಗನ್ಸ್ ಮೇಲೆ ಬಿದ್ದಾಗ ಅಕ್ಕಿ ಹೋಗ್ಬಿಡುತ್ತೆ.
ಓಕೆ
ನರ್ವಸ್ ಸಿಸ್ಟಮ್ ಬಿದ್ರೆ ಅಕ್ಕಿ ಬದುಕುತ್ತೆ, ಬಟ್ ಕತ್ತಿಸ್ತಾಕ್ಬಿಡುತ್ತೆ. ಬಟ್ ಹದ್ನಾಲ್ಕು ದಿನ ಇದ್ದೇ ಇರುತ್ತೆ ಅದು ಲಾಫ್ಟಲ್ಲಿ.
ಓಕೆ
ಹದ್ನಾಲ್ಕು ದಿನದಲ್ಲಿ ಎಷ್ಟು ಅಕ್ಕಿಗಳು ಹೋಗ್ತವೆ ಹೋಗ್ತವೆ, ಉಳ್ದವು ಉಳ್ಕೋತವೆ.
ಓಕೆ
ಅವು ನಮ್ಮ ದೇಹದಲ್ಲಿ ಇರ್ತಕ್ಕಂಥ ರೋಗ ನಿರೋಧಕ ಶಕ್ತಿನೇ ಅವುಗಳ ಜೊತೆ ಫೈಟ್ ಮಾಡ್ಬೇಕು ಹೊರತು ಅವುಗಳನ್ನ ಕೊಲ್ಲುವಂತ, ಯಾಕಂದ್ರೆ ಅದು ವೈರಸ್ ಅದು, ಅವುಗಳನ್ನ ಕೊಲ್ಲುವಂತ ಆಂಟಿಬಯೋಟಿಕ್ಸ್ ಆಗಲಿ ಮೆಡಿಸಿನ್ಸ್ ಆಗಲಿ ಯಾವೂ ಇಲ್ಲ.
ಓಕೆ ಹೌದು. ಯಾವ್ದು ಇಲ್ಲ. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಈ ನೆಕ್ ಟ್ವಿಸ್ಟ್ ಅನ್ನೋದು ಯಾವ ಒಂದು ಆ, ವಯಸ್ಸಲ್ಲಿ ಒಂದು ಹಕ್ಕಿಗಳಿಗೆ ಬರುತ್ತೆ ಅಂತ?
ಹ್ಮ್ ಸರ್, ನಾನ್ ಅನುಭವದಲ್ಲಿ ಐದು ದಿನದ ಮರಿಯಲ್ಲೂ ಬಂದ್ಬಿಟ್ಟಿದೆ.
ಓಕೆ
ರೆಡಿನೂ ಮಾಡಿ ರೀಲ್ಸ್ ಅಲ್ಲೂ ಹಾಕಿದೀವಿ.
ಓಕೆ
ಐದು ದಿನದಲ್ಲಿ ಮರಿಯಲ್ಲಿ ಕತ್ತಿರಿಗ್ಬಿಡುತ್ತೆ.
ಓಕೆ ಹ್ಮ್
ಯಾಕಂದ್ರೆ ಅದು ಕೋಲ್ಡ್ಗೆ, ಅದು ಇವಾಗ ಈ ವಿಂಟರ್ ಸೀಸನ್ ಅಲ್ಲಿ ತುಂಬಾ ಬರ್ತದೆ.
ಓಕೆ
ನಾನು ಅದನ್ನ ನಿವಾರಣೆ ಮಾಡೋದಕ್ಕೂ ಸೊಲ್ಯೂಷನ್ ಇದೆ.
ಓಕೆ
ಈ ಆಲ್ಫಾ ಆಲ್ಫಾ ತೋರಿಸುತ್ತಲ್ಲ ಇವಾಗ, ಏನ್ ತೋರಿಸ್ದೆ ನಾನು, ಅದು ಒಂದು ಒಳ್ಳೆ ಹೀಟ್ ಜನರೇಟ್ ಮಾಡುತ್ತೆ ಬಾಡಿಯಲ್ಲಿ.
ಹಾ. ಹಾ. ಓಕೆ
ಎಷ್ಟೇ ವಿಂಟರ್ ಅಲ್ಲಿ ಎಷ್ಟೇ ಕೋಲ್ಡ್ ಆದ್ರೂ ಅಕ್ಕಿಗಳು ಇಂಟರ್ನಲ್ಲಿ ಒಳಗಡೆಯಿಂದ ಹೀಟ್ ಪ್ರೊಡ್ಯೂಸ್ ಮಾಡಿಕೊಟ್ಟು ತಾಕತ್ತು ಕೊಡ್ತಾ ಇದೆ, ಸ್ಟಾಮಿನಾ ಕೊಡುತ್ತೆ.
ಹ್ಮ್ ಹ್ಮ್ ಓಕೆ
ಆಮೇಲೆ ರೋಗ ನಿರೋಧಕ ಶಕ್ತಿನೂ ಹೆಚ್ಚು ಮಾಡುತ್ತೆ.
ಓಕೆ
ನೀವು ಯಾವ್ದಾನ ಹೋಮಿಯೋಪತಿ ಡಾಕ್ಟರ್ ಇದ್ರೆ ಅವ್ರಿಗೆ ಇದ್ರ ಬಗ್ಗೆ ಒಂದು ಸಂದರ್ಶನ ಮಾಡಿ ನೋಡಿ, ಯಾರನ್ನ ಗೊತ್ತಿದ್ರೆ ತುಂಬಾ ಚೆನ್ನಾಗಿ ಹೇಳ್ತಾರೆ.
ಓಕೆ
ನನಗೇನು ಅನುಭವ ಅವ್ರಿಗೆ ಜಾಸ್ತಿ ಇರ್ತಾರೆ, ಯಾಕಂದ್ರೆ ನಾನು ಯಾವ ಡಾಕ್ಟ್ರು ಅಲ್ಲ.
ಓಕೆ ಹಾ. ಹ್ಮ್
ನನ್ನ ಒಂದು ಅನುಭವದಲ್ಲಿ ನಾನು ಹೇಳ್ಬಲ್ಲೆ.
ಓಕೆ
ಬಟ್ ಅದ್ರ ಉಪಯೋಗಗಳು ತುಂಬಾ ಇದೆ. ಯಾವ್ದಾನ ನೀವು ಒಂದು ಒಳ್ಳೆ ಡಾಕ್ಟರ್
ಹ್ಮ್ ಅಂದ್ರೆ ಇವಾಗ ನೆಕ್ ಟ್ವಿಸ್ಟ್ಗೆ ಇದನ್ನು ಉಪಯೋಗಿಸ್ಬೋದಾ ನಾನು?
ನೆಕ್ ಟ್ವಿಸ್ಟ್ಗೆ ಉಪಯೋಗ ಆಗಲ್ಲ, ಬರ್ದೇ ಇರೋದಕ್ಕೆ ತಡೆಯೋದಕ್ಕೆ ಬಹಳ ಉಪಯೋಗ ಆಗುತ್ತೆ.
ಓಕೆ, ಬಹಳ ಉಪಯೋಗ.
ನೀವು ಈ ವರ್ಷ ಆಗೋಯ್ತು ಬಿಡಿ, ಇನ್ನೇನು ಫೆಬ್ರವರಿ ಬಂದ್ರೆ ಬಿಸಿಲು.
ಹಾ. ಹ್ಮ್ ಮುಗೀತು. ಹ್ಮ್
ಆ, ಬರೋ ವರ್ಷದಿಂದ ನೀವು ಈ ನಮ್ಮ ವೀವರ್ಸ್ ಏನಿದ್ದಾರೆ, ಈ ಒಂದು ಆಲ್ಫಾ ಆಲ್ಫಾ ಟಾನಿಕ್ ಬೇರೆ ನೀವು ಅದು ಇದು ಅದೆಲ್ಲ ಹೆಸರು ಹೇಳಿದ್ರೆ ಕಂಪ್ನಿಯವ್ರು ಕೇಸ್ ಹಾಕ್ಬಿಡ್ತಾರೆ.
ಹ್ಮ್. ಯೂಸ್ ಮಾಡೋಕ್ಕಿದ್ದು. ಹ್ಮ್ ಹೌದು. ಹ್ಮ್
ಆ ಬೇರೆ ಬೇರೆ ಇದಾವಲ್ಲ ಮಲ್ಟಿವಿಟಮಿನ್ಗಳು, ಅವೆಲ್ಲ ಸೈಡ್ಗೆ ಇಟ್ಬಿಟ್ಟು ಇದನ್ನ ಬಳಸಿ ನಿಮ್ ಲಾಫ್ಟಲ್ಲಿ ನಿಮಗೆ ವ್ಯತ್ಯಾಸ ಗೊತ್ತಾಗ, ನಾನು ಹೇಳೋದು ಬೇಡ, ಆಮೇಲೆ ನೀವೇ ಹೇಳ್ತೀರಾ, ನೀವು ನಾಲ್ಕು ಜನ ಕೇಳ್ತೀರಾ.
ಹ್ಮ್ ಓಕೆ ಓಕೆ ಹ್ಮ್ ಓಕೆ ತಪ್ಪಿಲ್ಲ ಇಲ್ಲ.
ಒಳ್ಳೇದನ್ನ ಹೇಳೋದ್ರಲ್ಲಿ ತಪ್ಪೇನಿಲ್ವಲ್ಲ. ನಾವು ಒಬ್ಬನೇ ಚೆನ್ನಾಗಿದ್ರೆ ಆಗುತ್ತಾ, ನಮ್ಮ ಜೊತೆ ಇರೋರು ಚೆನ್ನಾಗಿರ್ಬೇಕು.
ಹೌದು, ಎಲ್ಲರೂ ಚೆನ್ನಾಗಿರ್ಬೇಕು.
ಬಹುಶಃ ಆ ಒಂದು ಉದ್ದೇಶದಿಂದ ಎಲ್ಲರೂ ಇವತ್ತು ನಮ್ಮನ್ನು ಇಷ್ಟಪಡ್ತಾರೆ ಅಂತ.
ಹ್ಮ್ ಓಕೆ, ಇಲ್ಲ ಒಳ್ಳೇದು. ಈ ಇನ್ ಓಕೆ ಹ್ಮ್
ಈ ರೀತಿ ನಾವು ಇರೋದನ್ನ ಓಪನ್ ಆಗಿ ಹೇಳ್ತೀನಿ. ಬಟ್ ಎಲ್ಲ ಹೇಳ್ಬೋದು, ಆದ್ರೆ ಕೆಲವರು ಐದು ಬೆರಳು ಒಂದೇ ಸಮ ಇರಲ್ಲ. ಕೆಲವರು ದುರುಪಯೋಗ ದುರುಪಯೋಗ ಪಡಿಸ್ಕೊಂಡು ಆ, ಏನೇನೋ ಮಾಡ್ತಾ ಇದ್ದಾರೆ, ಮಾಡ್ಲಿ.
ಹೌದು ಹೌದು ಹ್ಮ್
ಅದರಿಂದ ನಾನು ಸಾಕಷ್ಟು ಮಾಹಿತಿ ಹೇಳಲ್ಲ, ಬಟ್ ಬೇಸಿಕ್ಸ್ ಹೇಳ್ತಾ ಇದ್ದೀನಿ.
ಓಕೆ ಓಕೆ
ನಮ್ಮ ಹುಡುಗರು ಎಷ್ಟೋ ಜನ ಕೇಳ್ತಾರೆ, ಅವ್ರಿಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಸುಮಾರು ಜನ ಕಲಿತಾ ಇದಾರೆ, ಮಾಡ್ತಾ ಇದ್ದಾರೆ. ಬಟ್ ಇದು ಇದು ಬೇಸಿಕ್.
ಸರ್, ಇನ್ನೊಂದು ವಿಚಾರ, ಇವಾಗ ನೆಕ್ ಟ್ವಿಸ್ಟ್ ಇವಾಗ ಆಗಿದೆಯಲ್ಲ, ಇವಾಗ ನೀವು ಹೇಳಿದ್ರಿ ಇವಾಗ ಸುಮಾರು ಯಾರೋ ಒಬ್ರು ಗಿಫ್ಟ್ ಕೊಟ್ಟಿದ್ರು ಅಂದ್ಬಿಟ್ಟು ಆ ಪಟ್ಟನ ಐದು ವರ್ಷದಿಂದ ಸಾಕೊಂಡು ಅದಕ್ಕೆ ಮೇವು ಇವರೇ ತಿನ್ಸ್ಕೊಂಡ್ ಬರ್ತಾ ಇದಾರೆ ಅಂತ.
ಹ್ಮ್
ಇವಾಗ ಅದಕ್ಕೆ ಮೆಡಿಸಿನ್ ಕೊಟ್ರಿ, ಒಂದು ಲೆವೆಲ್ಗೆ ಒಂದು ಏಯ್ಟಿ ಪರ್ಸೆಂಟ್ ಅದೇ ಮೇವು ತಿನ್ನೋ ತರ ಆಗಿದೆ, ಒಂದು ಲೆವೆಲ್ಗೆ ಎತ್ತುತ್ತಾ ಇದೆ ಅಂತ ಹೇಳಿದ್ರಿ.
ಇವಾಗ ಕತ್ತೆಲ್ಲ ನಿಂತ್ಕೊಂಡಿದೆ, ಮೇವೆತ್ತಾ ಇದೆ,
ಒಂದು ಅದನ್ನ ಪರ್ಮನೆಂಟ್ ಆಗಿ ಮಾಡ್ಬೇಕು ಅಂದ್ರೆ ಸಾಕಷ್ಟು ಸಮಯ ತಗೊಳುತ್ತೆ ಅಂತ ಕೂಡ ಹೇಳಿದ್ರಿ, ಮೂರ್ ತಿಂಗಳು ಬೇಕಾಗತ್ತೆ.
ಮೂರು ತಿಂಗಳು ಬೇಕಾಗುತ್ತೆ
ಇವಾಗ ನೆಕ್ ಟ್ವಿಸ್ಟ್ ಆಗಿರೋಂಥದಕ್ಕೆ ಏನು ಒಂದು ಮೆಡಿಸನ್ ನಿಮ್ಮ ಕಡೆಯಿಂದ ಏನ್ ಕೊಡ್ತೀರಾ ಸರ್?
ಸರ್. ಮೆಡಿ ಅದೇ ನಾನು ಹೇಳ್ದಲ್ಲ, ಇಲ್ಲಿ ದುರುಪಯೋಗ ಪಡಿಸ್ಕೊಳ್ಳೋರು ಜಾಸ್ತಿ ಇದ್ದಾರೆ.
ಹ್ಮ್ ಓಕೆ
ಆ ನಾನು ಹೇಳೋದಕ್ಕೆ ಏನು ತಪ್ಪಿಲ್ಲ, ಹೇಳ್ಬಿಡ್ತೀನಿ. ಅದು ಒಳ್ಳೆಯವ್ರಿಗೆ ತಲುಪಿದ್ರೆ ನನಗೂ ಸಂತೋಷ.
ಓಕೆ ಸಂತೋಷ, ಹೌದು.
ಅದ್ ನನಗೆ ಕೆಲವರು ತಲುಪಬಾರ್ದು ಅನ್ನೋದಿದೆ, ಅವರಿಗೆ ತಲುಪಿದಾಗ ಅದು ದುರುಪಯೋಗ ಆಗುತ್ತೆ.
ಓಕೆ ಹ್ಮ್ ಓಕೆ
ಅದರಿಂದ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ, ಬಟ್ ಬೇಸಿಕ್ಸ್ ಹೇಳ್ತೀನಿ.
ಓಕೆ
ಆ, ಈ ಒಂದು ಕೋಲ್ಡ್ ಇಂದ ಬರತಕ್ಕಂಥ ಒಂದು ಕತ್ಕಾಯಿಲೆ ನಾನು ಏನು ಹೇಳಿದೆ, ಅದಕ್ಕೆ ತುಂಬಾ ಅದ್ಭುತವಾಗಿ ಕೆಲಸ ಮಾಡುವಂತ, ಅದಕ್ಕೆ ಇಂಗ್ಲೀಷಲ್ಲಿ ಮೆಡಿಸಿನ್ ಇಲ್ಲ, ನೀವು ಮರ್ತೋಗ್ಬಿಡಿ ಇಂಗ್ಲೀಷಲ್ಲಿ ಮೆಡಿಸಿನ್ ಏನು ಅಂತ ಕೇಳಕ್ ಹೋಗ್ಬೇಡಿ, ಯಾವುದು ಮೆಡಿಸಿನ್ ಇಲ್ಲ.
ಓಕೆ ಹ್ಮ್ ಓಕೆ ಓಕೆ ಹ್ಮ್
ಬಟ್ ಲೈಟಾಗಿ ಇವಾಗ ಸ್ಟಾರ್ಟ್ ಆಗ್ತಾ ಇದೆ ಅನ್ನೋದು ನಾನು ಆವಾಗಲೇ ಹೇಳ್ದಲ್ಲ, ನ್ಯೂರೋಕೈಂಡ್ ಪೆಟ್ ಅಂತ ಸಿರಪ್ಪು, ಆ ಒಂದು ಸಿರಪ್ಪು ಮೂರ್ ಮೂರು ಡ್ರಾಪು.
ಹ್ಮ್ ಓಕೆ ಹ್ಮ್
ಆಮೇಲೆ ಈ ಒಂದು ಇವಿಯಾನ್ ಮಾತ್ರೆ, ಮೀನೆಣ್ಣೆ ಮಾತ್ರೆ, ಸಿ ಕಾರ್ಡ್ ಟ್ಯಾಬ್ಲೆಟ್ಸ್ ಕ್ಯಾಪ್ಸೂಲ್ಸ್ ಇದಾವಲ್ಲ, ಎರಡು ಹೋಲ್ ಮಾಡಿ ಇದೊಂದು ಮೂರು ಡ್ರಾಪು ಇದೊಂದು ಮೂರು ಡ್ರಾಪ್ ಹಾಕ್ಬಿಟ್ಟು, ಆಮೇಲೆ ನರ್ವ್ಕೈಂಡ್ ನ್ಯೂರೋಕೈಂಡ್ ಪೆಟ್ ಅಂತ ಏನಿರ್ತಲ್ಲ ಆ ಒಂದು ಮೂರು ಡ್ರಾಪ್, ಇಷ್ಟು ಹಾಕಿದ್ರೆ ಒಂಬತ್ತು ಡ್ರಾಪ್ ಬರಬೇಕು.
ಓಕೆ ಮೀರಿನ್ ಓಕೆ ಹ್ಮ್ ಕಾಡ್ಲಿ ಆಯಿಲು. ಹ್ಮ್ ಓಕೆ ಹ್ಮ್ ಓಕೆ ನ್ಯೂರೋಕೈಂಡ್ ಪೆಟ್ಟು. ಹಾಂ ಹ್ಮ್ ಹೌದು.
ಅದನ್ನ ಬೆಳಗ್ಗೆ ಸಾಯಂಕಾಲ ಹಾಕೊಂಡು ಬಿಸಿಲಿಗೆ ಹಾಕ್ತಾ ಬಂದ್ರೆ ಸ್ಟಾರ್ಟಿಂಗ್ ಸ್ಟೇಜ್ ಇನ್ನೇನು ನಾಳೆ ತಿರುಗುತ್ತೆ, ಇಲ್ಲ ಲೈಟಾಗಿ ಕತ್ತಾಡಿಸ್ತಾ ಇದೆ ಅನ್ನೋವನ್ನ ರೆಡಿ ಮಾಡ್ಕೊಬಾರ್ದು.
ಹ್ಮ್ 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 ಓಕೆ
ಯಾವಾಗ ಬ್ಲಡ್ ಕ್ಲಾಟ್ ಆಗ್ಬಿಡುತ್ತೆ ಅದು ಲೈಫ್ ಲಾಂಗ್ ರೆಡಿ ಆಗಲ್ಲ.
ಓಕೆ
ಬ್ಲಡ್ ಕ್ಲಾಟ್ ಆಯಿತು ಅಂದ್ರೆ ಇನ್ನೊಂದು ಚಿಕ್ಕ ಮೆದ್ಲು ಅಂತ ಕರಿತೀವಿ ನಾವು.
ಓಕೆ ಹೌದು, ಎರಡು ಮೆದ್ಲು ಒಬ್ಬ ಮನುಷ್ಯನಿಗೆ ಇರುತ್ತೆ ಅಂತ ಕೇಳ್ಬಿಟ್ಟು.
ಆ, ಒಂದು ಎರಡು ಥರ ಇರುತ್ತೆ, ಎರಡು ಇರುತ್ತಲ್ಲ, ಒಂದು ಚಿಕ್ಕದಿರುತ್ತೆ, ಒಂದು ದೊಡ್ಡ ಮೆದ್ಲು ಇರುತ್ತೆ.
ಹ್ಮ್
ದೊಡ್ಡ ಮೆದ್ಲು ಅದೆಲ್ಲ ಮಾಡಿದ್ರೆ ಈ ಚಿಕ್ಕ ಮೆದ್ಲು ಬಾಡಿ ಮೂವ್ಮೆಂಟ್ಸ್ನ ಕಂಟ್ರೋಲ್ ಮಾಡ್ತಾ ರೆಗ್ಯುಲೇಟ್ ಮಾಡ್ತಾ ಇರ್ತದೆ.
ಓಕೆ
ಅದಕ್ಕೇನ ವೈರಸ್ ಹೋಗಿ ಅದು ಹೋಯ್ತು, ಕೆಲಸ ನಿಷ್ಕ್ರಿಯಗೊಂಡ್ತು ಅಂದ್ರೆ ಇದು ಲೈಫ್ ಟೈಮ್ ರೆಡಿ ಆಗಲ್ಲ.
ಹ್ಮ್ ಓಕೆ
ಈಗ ನಮ್ಮಲ್ಲೇ ಎಷ್ಟೋ ಜನ ಬುದ್ಧಿಮಾಂದ್ಯ ಮಕ್ಕಳು, ದೇವ್ರ ಮಕ್ಕಳು ಅಂತ ಕರಿತೀವಿ, ಅವ್ರು ಇರ್ತಾರೆ ಪಾಪ ನೋಡಿ, ಅವ್ರ ಲೈಫ್ ಟೈಮ್ ಹಂಗೆ ಇರ್ತಾರೆ.
ಹೌದು ಹೌದು ಹೌದು. ಹ್ಮ್ ಹೌದು.
ಯಾಕಂದ್ರೆ ಅವ್ರದ್ದು ಚಿಕ್ಕ ಮೆದ್ಲು ಏನಿರ್ತದೆ ಅದು ಕೆಲಸ ಮಾಡ್ತಾ ಇರಲ್ಲ, ಅದನ್ನ ರೆಡಿ ಮಾಡೋಕೆ ಆಗೋದಿಲ್ಲ.
ಓಕೆ
ಆ ಥರ
ಇವಾಗ ಏನಂತ ಹೇಳಿದ್ರೆ, ಅಂದ್ರೆ ಇವಾಗ ಅದು ಒಂದು ಆಗಿರ್ಬೋದು, ಮತ್ತೆ ಇನ್ನೊಂದ್ರೆ ಪೆರಲಿಸಿಸ್ ಅಂತ, ಸ್ಟ್ರೋಕ್ ಅಂತ ಏನ್ ಹೇಳಿ ಕರಿತೀವಿ, ಅದು ಕೂಡ ನಮ್ಮ ಹಕ್ಕಿಗಳಿಗೂ ಮನುಷ್ಯನಿಗೂ ಸೇಮ್ ಅಂತಾನೆ ಹೇಳ್ತೀರಾ ಹಾಗಾದ್ರೆ?
ಅಷ್ಟು ಅದೇನೆ ಆ ಆಗ್ತಾ ಇದೆ. ಕೋಲ್ಡ್ ಜಾಸ್ತಿ ಆದಾಗ ನರ ಎಳ್ಕೊಳ್ಳುತ್ತೆ, ಎಳ್ಕೊಂಡಿದ್ದ ಜಾಗದಲ್ಲಿ ಬ್ಲಡ್ ಕ್ಲಾಟ್ ಆಗೋಗುತ್ತೆ.
ಹಾ ಹೌದು. ಓಕೆ ಸರ್, ಆಮೇಲೆ ಈ ವರ್ಷದಲ್ಲಿ ನಿಮಗೆ ಸಾಕಷ್ಟು ಬಂದಂತದ್ದು, ನನ್ನ ಚಾನಲ್ ಬಿಡಿ, ಇವಾಗ ನಿಮ್ ಚಾನಲ್ಗೆನೆ ಬರೋಣ, ಸಾಕಷ್ಟು ಪ್ರಾಬ್ಲಮ್ ಅನ್ಭೋಗಿಸ್ತಾರಂಥದ್ದು ಇನ್ನೊಂದು ಕಾಯಿಲೆ ಅಂತ ಬಂದ್ ಹೇಳೋದಾದ್ರೆ ಯಾವ್ದು ಹೇಳ್ತೀರಾ ಸರ್?
ಬ್ಲಡ್ ಕ್ಲಾಟ್ ಸಾಕಷ್ಟು ಪ್ರಾಬ್ಲಮ್ ಅಂತ ಹೇಳಿದ್ರೆ ಎಲ್ಲರಿಗೂ ಜಾಸ್ತಿ ತೊಂದರೆ ಕೊಡುವಂಥದ್ದು ಸಣ್ಣ ಪುಟ್ಟದೆಲ್ಲ ಮಾತ್ರೆಗಳು ಹುಡುಗರಿಗೆಲ್ಲ ಗೊತ್ತಿದೆ, ಈಗೆಲ್ಲ ಹಾಕೊಂಡ್ಬಿಡ್ತಾ ಇದಾರೆ.
ಓಕೆ. ಹಾ.
ಮೈನ್ ಆಗಿ ಬರೋದು ಕತ್ಕಾಯಿಲೆನೆ.
ಓಕೆ
ಕತ್ಕಾಯಿಲೆ ಒಂದು ಕಂಟ್ರೋಲ್ ಮಾಡೋದನ್ನ ತಿಳ್ಕೊಂಡ್ಬಿಟ್ರೆ ಬೇರೆ ಇನ್ಯಾವುದು ಅಂತ ಮೇಜರ್ ಇಲ್ಲ ಸರ್.
ಓಕೆ
ಅಕ್ಕಿ ಸಾಯೋ ಅಂತ ಸ್ಟೇಜ್ ಯಾವುದು ಹೋಗಲ್ಲ.
ಓಕೆ
ಈ ಗ್ರೀನ್ ಮೋಷನ್ ಎಲ್ಲ ಬರ್ತಾರೆ, ಲಿಕ್ಸನ್ ಮಾತ್ರೆ ವೆಟರ್ನರಿ ಮೆಡಿಕಲ್ ಸಿಗುತ್ತೆ, ತುಂಬಾ ಚೆನ್ನಾಗಿದೆ.
ಓಕೆ ಓಕೆ
ಇಲ್ಲ ಪೌಡ್ರು, ಲಿಕ್ಸನ್ ಪೌಡ್ರು ಒಂದು ಲೀಟ್ರಿಗೆ ಒಂದು ಎರಡು ಗ್ರಾಮ್ ಹಾಕ್ಬಿಟ್ಟು ಗ್ರೀನ್ ಮೋಷನ್ ಬಂದಾಗೆಲ್ಲ ಅಕ್ಕಿಗೆ ತೋರಿಸ್ಬಿಟ್ರೆ ಇಮಿಡಿಯೇಟಾಗಿ ಕಂಟ್ರೋಲ್ ಆಗ್ಬಿಡ್ತದೆ.
ಹಾ. ಓಕೆ
ಆ ಗ್ರೀನ್ ಮೋಷನ್ ವೈಟ್ ಮೋಷನ್ ಮಾಡ್ತಾರಂಥದ್ರಲ್ಲಿ ಡೈವೇಶನ್ ಡೈಜೆಷನ್ ಆಗಲ್ಲ.
ಓಕೆ
ಅವಾಗ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು ಹಾಕೊಂಡು ಅದಕ್ಕೆ ರಾಗಿ ಗಂಜಿ ಕೊಟ್ಕೊಂಡು ಅವಕ್ಕೂ ಈಸಿ ಮಾಡ್ಕೊಡ್ಬೇಕು ಡೈಜೆಷನ್ನ.
ಹ್ಮ್
ಲಿಕ್ಸನ್ ಪೌಡ್ರು ಇಲ್ಲ ಲಿಕ್ಸನ್ ಬಿಟ್ಟರೆ ಸಿಪ್ಲಾಕ್ಸ್, ಅದೇ ಟಿ ಝೆಡ್ ಹೇಳಿದ್ನಲ್ಲ ಮೋಷನ್ಸ್ಗೆ, ಅದೊಂದು ಚೆನ್ನಾಗಿ ಕೆಲಸ ಮಾಡ್ತದೆ.
ಹ್ಮ್ okay ಓಕೆ
ಇವೆರಡು ಕಾಂಬಿನೇಷನ್ ಅಲ್ಲಿ ನೀವು ಟ್ರೀಟ್ ಮಾಡ್ಕೋಬೋದು ಲಿಕ್ಸನ್ನು.
ಓಕೆ
ಜಾಸ್ತಿ ವೈಟ್ ಮೋಷನ್ ಇದೆ ಅನ್ಬೋದು, ಮೆರಿಕ್ವಿನ್ ಅಂತ ಒಂದು ಟ್ಯಾಬ್ಲೆಟ್ ಬರುತ್ತೆ, ಮೆರಿಕ್ವಿನ್ ಫಿಫ್ಟಿ ಎಮ್ ಜಿ.
ಹ್ಮ್ ಓಕೆ okay
ಅದನ್ನು ಆಮೇಲೆ ನಮ್ಮದು ಮಾಮೂಲಿ ಮಾಕ್ಸ್ ಕಿಡ್ ಅಮಾಕ್ಸಿಲಿನ್, ಅವೆರಡು ಕೊಟ್ಟರೆ ವೈಟ್ ಮೋಷನ್ ತುಂಬ ಕಂಟ್ರೋಲ್ ಆಗುತ್ತೆ.
amoxicillin. Okay
ಅವೆರಡಲ್ಲೂ ಆಗ್ತಾ ಇಲ್ಲ ಅನ್ನೋದು ಆಂಪ್ರೋಲಿಯಂ ಅಂತ ಬರುತ್ತೆ, ಅದು ಫೋಟೋಸ್ ಎಲ್ಲ ಕಳಿಸ್ತೀನಿ, ಅದೆಲ್ಲ ಹಾಕಿ ಅದನ್ನ ಕೊಟ್ಕೊಂಡ್ರೆ ವೈಟ್ ಮೋಷನ್ ಕಂಟ್ರೋಲ್ ಆಗ್ಬಿಡುತ್ತೆ.
ಓಕೆ okay ಓಕೆ ಕಂಟ್ರೋಲ್ ಆಗುತ್ತೆ.
ಬಟ್ ಇವುಗಳಲ್ಲಿ ಏನಂತ ಮೇಜರ್ ಕನ್ಸರ್ನ್ ಪ್ರಾಬ್ಲಮ್ ಏನಿಲ್ಲ.
ಓಕೆ
ಯಾರ ಲಾಫ್ಟ್ಗೆ ಈ ಅಡೆನೋ ವೈರಸ್ಸು ಆಮೇಲೆ ಪ್ಯಾರಾಮಾಕ್ಸಿ ವೈರಸ್ ಎಂಟ್ರಿ ಕೊಡುತ್ತೆ, ಅಲ್ಲಿ ತುಂಬಾ ಕೆಲಸ ಕೊಟ್ಬಿಡುತ್ತೆ.
ಹ್ಮ್
ಲಾಫ್ಟ್ಗಳು ಖಾಲಿ ಆದರೂ ಆಗ್ಬಿಡುತ್ತೆ, ಹೇಳೋಕ್ಕಾಗಲ್ಲ.
ಓಕೆ
ಬಟ್ ಆ ಎರಡು ವೈರಸ್ಗಳಿಂದ ಹುಷಾರಾಗಿರ್ಬೇಕು.
ಹ್ಮ್
ಅದನ್ನ ಪ್ರಿವೆಂಟ್ ಮಾಡೋದು ನಾನು ಮೊದಲೇ ಹೇಳ್ದಂಗೆ ಲಾಫ್ಟಿಂದ ಲಾಫ್ಟ್ ಹೋದಾಗ ಕೈ ತೊಳ್ಕೊಂಡು ಹೋಗೋದನ್ನ ಪ್ರಾಕ್ಟೀಸ್ ಮಾಡಿ, ಒಂದು ದಿನಕ್ಕೆ ಒಂದೇ ದಾವಡಿ ವಿಸಿಟ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡಿ.
ಹ್ಮ್ ಓಕೆ ಓಕೆ ಹ್ಮ್ ಬಂದಾಗ
ನಾವೇ ಅಷ್ಟೇ ಯಾವ್ದನ್ನ ದಾವಡಿ ದಾವಡಿಗೆ ಹೋಗಿ ಬಂದಾಗ ಡ್ರೆಸ್ ಚೇಂಜ್ ಮಾಡಬೇಕು, ಒಂದು ಸ್ನಾನ ಮಾಡಿ ಇಲ್ಲ ಹ್ಯಾಂಡ್ ವಾಶ್ ಮಾಡಿಕೊಂಡು ಒಂದು ಫೋರ್ ಅವರ್ಸ್ ಆದ್ಮೇಲೆ ಲಾಫ್ಟ್ಗೆ ಹೋಗಿ.
ಹ್ಯಾಂಡ್ ವಾಶ್ ಮಾಡಿಕೊಂಡು ಓಕೆ ಸ್ಯಾನಿಟೈಸ್ ಮಾಡಿಕೊಂಡೆ.
ಅಲ್ಲಿ ಬಿಟ್ಟು ನೀವು ಫೋರ್ ಅವರ್ಸ್ ಆಗಿದ್ರು ಇಲ್ಲಿ ಬಂದ್ಬಿಟ್ಟು ಬಟ್ಟೆ ಎಲ್ಲ ಬಿಚ್ಚಿ ಸ್ನಾನ ಮಾಡಿ ಊಟ ಗೀಟ ಮಾಡ್ಕೊಂಡು ಆಮೇಲೆ ದಾವಡಿಗೆ ಹೋಗೋದ್ರಿಂದ ನಿಮ್ಮ birds ಸೇಫ್ ಆಗಿರ್ತವೆ.
ಓಕೆ ಹ್ಮ್ ಓಕೆ ಓಕೆ ಓಕೆ
ನಾನಿದು ಪ್ರಾಕ್ಟೀಸ್ ಮಾಡೋದು, ಅದರಿಂದನೇ ನನ್ನಲ್ಲಿ ಯಾವುದೋ ಕಾಯಿಲೆಗಳು ಕಾಣಿಸ್ಕೊಳ್ಳಲ್ಲ.
ಓಕೆ ಹ್ಮ್ ಹ್ಮ್
ಮರಿಗಳು ನೋಡಿ ಎಲ್ಲ ಅಲ್ಲಿದ್ದಾವೆ, ತುಂಬ ಹೆಲ್ತಿಯಾಗಿರ್ತವೆ. ದೊಡ್ಡ ಹಕ್ಕಿಗಳು ನೋಡಿ ಅದ್ರ ಜೊತೆ ಹಾಕಿರ್ತೀನಿ, ಎಲ್ಲ ಇದೆ.
ಓಕೆ
ನೆಕ್ಸ್ಟ್ ವಿಡಿಯೋದಲ್ಲಿ ಹಕ್ಕಿಗಳು ತೋರಿಸ್ತೀನಿ, ಎಲ್ಲ ಹೆಲ್ತಿಯಾಗಿದ್ದಾವೆ.
ಓಕೆ
ಮೋಷನ್ಸು ನೋಡಿ ನಿಮ್ಗೆ ಬೇಕಾದ್ರೆ ನೀವು ಇವಾಗಲೇ ಚೆಕ್ ಮಾಡಿ.
ಹ್ಮ್ ಇಲ್ಲ ಇಲ್ಲ, ನೋಡಿದೆ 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 ಎಲ್ಲ ಕ ಹೌದು ಹೌದು.
ಒಂದು ಇದರಲ್ಲೂ ಡ್ರಾಪಿಂಗು ಮೆತ್ತಗಿರಲ್ಲ, ಎಲ್ಲ ಗಟ್ಟಿಯಾಗೇ ಇರುತ್ತೆ.
ಓಕೆ
ಇಷ್ಟು ಹೆಲ್ತಿಯಾಗಿರ್ತವೆ. ನಾವು ಮೇಂಟೈನ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಸರ್ ಓಕೆ ಮತ್ತೆ ಇನ್ನೊಂದು, ನನಗೆ ಕನಕಪುರದಿಂದ ಒಬ್ರು ಫೋನ್ ಮಾಡಿದ್ರು, ನಾನು ಅವ್ರ ಬಗ್ಗೆ ಹೇಳೋದೇ ಮರ್ತ್ಬಿಟ್ಟೆ. ಅವ್ರದ್ದು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇವಾಗ ಪಟ್ಟಗಳೆಲ್ಲನೂ ಮೇವು ತಿಂತಾ ಇದೆ, ಮೇವು ತಿಂದಿರಂತ ಮೇವು ಜೀರ್ಣ ಆಗ್ತಾ ಇಲ್ಲ, ಮ್ಯಾತೆಲೆ ಹಾಗೇ ಇದೆ, ಇಲ್ಲಿ ಹಾಗೇ ಇದೆ.
ಹ್ಞೂ
ಏನೇ ಮಾಡಿದ್ರು ಅದು ಜೀರ್ಣ ಆಗ್ತಾ ಇಲ್ಲ, ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಹೋಗಿ ಕೂತ್ಕೊಳ್ತಾ ಇದೆ. ಇದು ಒಂದು ಸಮಸ್ಯೆನೇ. ಇದು ನಿಮ್ಗೆ ಆಲ್ಮೋಸ್ಟ್ ನಿಮ್ಗೂ ಕೂಡ ಬಂದಿರುತ್ತೆ, ಜೀರ್ಣ ಆಗ್ತಾ ಇಲ್ಲ ಅಕ್ಕಿಗಳಲ್ಲಿ ಅಂತ.
ಬರ್ತಾ ಇದ್ದಾವೆ. ಅದು
ಇದಕ್ಕೊಂದು ಮೆಡಿಸನ್ ಅಂತ ಏನ್ ಹೇಳ್ತೀರಾ ಸರ್?
ಸರ್, ಬರೀ ಜೀರ್ಣ ಅಂತ ಬಂದ್ರೆ ಆ, ಹಿಮಾಲಯ ಡಿಜಿಟೋನ್ ಅಂತ ಬರ್ತದೆ.
ಹ್ಮ್. ಓಕೆ.
ಅದು ಬಿಟ್ರೆ ಮನುಷ್ಯರು ನಮ್ಮ ಮೆಡಿಕಲ್ ಅಲ್ಲಿ ಡೈಜೆಸ್ಟಿವ್ ಎನ್ಸೈಮ್ದು ಒಂದು ಸಿರಪ್ ಬರುತ್ತೆ.
ಹ್ಮ್. ಓಕೆ.
ಅದು ಬರೀ ಜೀರ್ಣಕ್ಕೆ ಹೆಲ್ಪ್ ಮಾಡ್ತೀವಲ್ಲ, ಬೇಕಾಗುತ್ತಲ್ಲ, ಒಳ್ಳೆ ಗಟ್ಟು ಅಂತ ನಾವೇನ್ ಕರಿತೀವಿ, ಅವುಗಳಿಂದ ಮಾಡಿರ್ತಕ್ಕಂಥ ಸಿರಪ್ ಅದು.
ಹ್ಮ್ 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 ಹ್ಮ್.
ಆ, ಅದನ್ನ ನಾವು ಹಾಕೊಂತೀವಿ. ಡೈಜೆಸ್ಟಿವ್ ಎನ್ಸೈಮ್ಸ್ಗೆ ಬಂದ್ಬಿಟ್ಟು ಡಿಜಿಟಲ್ ಚೆನ್ನಾಗಿದೆ, ವೆಟರ್ನರಿ ಇದೆ ಅದು, ಹಿಮಾಲಯ ಕಂಪನಿ.
ಹ್ಮ್. ಹ್ಮ್.
ಅದನ್ನ ಒಂದು ನಾಲ್ಕು ನಾಲ್ಕು ಡ್ರಾಪ್ ಬೆಳಗ್ಗೆ ಸಾಯಂಕಾಲ ಹಾಕೊಂಡು, ಜೊತೆಗೆ ಮೆಟ್ರೋಜಿಲ್ ಸಿರಪ್, ಒಳಗಡೆ ಏನಾರ ಇನ್ಫೆಕ್ಷನ್ ಇದ್ರೆ, ಫುಡ್ ಪಾಯ್ಸನಿಂಗ್ ಆದಾಗ ಡೈಜೆಷನ್ ಸ್ಟಾಪ್ ಆಗೋದು ಆಕ್ಚುಲಿ.
ಓಕೆ. ಹ್ಮ್. ಹ್ಮ್ ಓಕೆ.
ನಾರ್ ಮೆಟ್ರೋಜಿಲ್ ಸಿರಪ್ ಹಾಕೊಂಡು ಫೋಟೋ ಹಾಕಿ ಅಲ್ಲಿ ಈ ಒಂದು ಡಿಜಿಟಾನ್ ಸಿರಪ್ ಹಾಕೊಂತ ಬಂದ್ರೆ ಹಕ್ಕಿಗಳು ರೆಡಿ ಆಗ್ತದೆ.
ಹ್ಮ್ ಓಕೆ. ಹ್ಮ್.
ಆ, ಅದು ಬಿಟ್ರೆ ಇನ್ನೂ ಅಂದ್ರೆ ನಮ್ದು ಮೆಡಿಕಲ್ ಸ್ಟೋರ್ ನಾರ್ಮಲ್ ಅಲ್ಲಿ ಸಿಗುತ್ತೆ. ಡೈಜೆಸ್ಟಿವ್ ಎನ್ಸೈಮ್ಸ್ ಅಂತ ಕೇಳಿದ್ರೆ ಕೊಡ್ತಾರೆ. ಅರಿಸ್ಟೋಕ್ಯಾಟ್ ಅಂತಾನೆ ಏನೋ ಹೆಸರಿದೆ ಅದು.
ಓಕೆ.
ಅದೊಂದು ನಾಲ್ಕು ನಾಲ್ಕು ಡ್ರಾಪ್ ಹಾಕಿದ್ರೆ ಡೈಜೆಷನ್ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ.
ಓಕೆ.
ಬಟ್ ಮೇಯ್ನ್ ಆಗಿ ಡೈಜೆಷನ್ ಆಗ್ತಾ ಇಲ್ಲದೆ ಇದ್ರೆ ಏನೋ ಒಂದು ಇನ್ಫೆಕ್ಷನ್ ಕಾರಣ. ಆ ಇನ್ಫೆಕ್ಷನ್ ತಿಳ್ಕೊಬೇಕಂದ್ರೆ ನಾವು ಮೋಷನ್ಸ್ ನೋಡ್ಬೇಕಾಗುತ್ತೆ.
ಓಕೆ, ಮೋಷನ್ಸ್ ನೋಡ್ಬೇಕಾದ ಒಂದು.
ಅಕ್ಕಿ ಮೋಷನ್ ನೋಡಿದ್ರೆ
ಇನ್ನೊಂದೇನಂತ ಹೇಳಿದ್ರೆ ಅದ್ರ ಬಾಯಲ್ಲಿ ಸ್ವೆಲ್ಲಿಂಗ್ ಅಂದ್ರೆ ಸ್ಮೆಲ್ ಇದೆ.
ಅದೇನೆ ಫುಡ್ ಪಾಯ್ಸನ್ ಆದಾಗ ಎಕ್ಸಸ್.
ಹ್ಮ್. ಇವಾಗ ಅದನ್ನ ಯಾವ ತರ ಇವಾಗ ಅದನ್ನ ಇದ್ ಮಾಡ್ಬೇಕಾಗತ್ತೆ ಅದು?
ಇವಾಗ ನೋಡಿ, ನಮ್ಗೇನೆ ಅಸಿಡಿಟಿ ಜಾಸ್ತಿ ಆದಾಗ ಬೆಳಗ್ಗೆ ಎದ್ದು ನೋಡಿ, ಕೆಲವ್ರಿಗೆ ನಾಲ್ಗೆ ಮೇಲೆ ವೈಟ್ ಕಲರು ಒಂದು ಇಂಚ್ ಕೂತಿರುತ್ತೆ.
ಹೌದು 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 ಹ್ಮ್.
ವೈಟ್ ಒಂಥರ ಫಂಗಸ್ ತರ ನಾಲ್ಗೆ ಮೇಲೆ ಎಲ್ಲರಿಗೂ ಕಟ್ಟುತ್ತೆ, ಅದು ಕಟ್ಟಲೇಬೇಕು.
ಹೌದು ಹೌದು. ಹ್ಮ್.
ಅದು ಅಸಿಡಿಕ್ ಕಂಟೆಂಟ್.
ಓಕೆ.
ಆಸಿಡ್ ಜಾಸ್ತಿ ಆದಾಗ ಮೇಲಕ್ಕೆ ಬರ್ತದೆ, ನಾವು ಈ ಯೂರಿಕ್ ಆಸಿಡ್ ಅದು ಅತಿ ಹೆಚ್ಚಿಗಾದಾಗ ಬರ್ನ್ ಆಗುತ್ತೆ.
ಬರ್ತಾ ಇದೆ. ಹೌದು. ಓಕೆ.
ಡಾಕ್ಟರ್ಗಳು ಹೋಗಿ ಎಂಡೋಸ್ಕೋಪಿ ಮಾಡಿ ನೋಡ್ತಾರೆ, ಏನಪ್ಪ ರ್ಯಾಷಸ್ ಆಗಿದೆ, ಫುಲ್ ಕೆಂಪು ಕೆಂಪಗಿದೆ, ಬರ್ನಿಂಗ್ ಸೆನ್ಸೇಷನ್ ಇದೆ ಅಂತ.
ಹ್ಮ್ ಹ್ಮ್
ಅದೇ ರೀತಿ ಹಕ್ಕಿಗಳಿಗೂ ಸುಡುತ್ತೆ.
ಓಕೆ. ಓಕೆ.
ಸುಟ್ಟಾಗ ಅದು ಬೆಳ್ ಬೆಳಗ್ಗೆ ನಮ್ಮ ನಾಲ್ಗೆ ಮೇಲೆ ಏನು ಕಟ್ಕೊಳ್ಳುತ್ತೆ ಫಾರ್ಮು, ಅದು ಅಲ್ಲಿ ಕಟ್ಕೊಳ್ಳುತ್ತೆ.
ಹ್ಮ್. ಹ್ಮ್. ಓಕೆ.
ಅದಕ್ಕೆ ನಾವು ಫ್ಲಾಜಿಲ್ ಹಾಕ್ತೀರಿ, ಅದು ಇದು ಹಾಕಿ ಹಕ್ಕಿಗಳು ಸತ್ತೋಗುತ್ತೆ ಅಂತ.
ಹ್ಮ್. ಓಕೆ.
ಅಂತ ಟೈಮಲ್ಲಿ ಏನು ಮಾಡಬೇಕು, ನಾನು ಮೊದಲೇ ಹೇಳಿದ್ನಲ್ಲ, ಯೂರಿಕ್ ಆಸಿಡ್ ಜಾಸ್ತಿ ಆಗಿರ್ತಕ್ಕಂಥ ಅಂತ ಒಂದು ಅಕ್ಕಿಯಲ್ಲಿ ಅದಕ್ಕೆ ಒಂಚೂರು ರ್ಯಾಂಟ್ಯಾಕ್ ಮಾತ್ರೆ, ಇಲ್ಲ ಅಂದರೆ ಲಿಬ್ರಾಕ್ಸ್ ಅಂತ ಬರುತ್ತೆ, ಅದು ಫೋಟೋ ಕಳಿಸ್ತೀನಿ, ಅದನ್ನ ಹಾಕೊಳ್ಳಿ.
ಹ್ಮ್. ಓಕೆ. ಓಕೆ ಓಕೆ.
ಅದನ್ನ ಹಾಕ್ಕೊಂಡು ನೀವು ಫ್ಲಾಜಿಲ್ ಹಾಕೊಳ್ಳಿ, ಇಲ್ಲ ಅಂದರೆ ಮೆಟ್ರೋಜಿಲ್ ಸಿರಪ್ಪು, ಎರಿಥ್ರೋಮೈಸಿನ್ ಟ್ಯಾಬ್ಲೆಟ್, ಈ ಮೂರಲ್ಲಿ ಯಾವುದಾದ್ರು ಒಂದು ಹಾಕೊಂಡು ಈ ಲಿಬ್ರಾಕ್ಸ್ ಅನ್ನೋ ಒಂದು ಮಾತ್ರೆ, ಇದು ಸಂಪೂರ್ಣವಾಗಿ ಎಸಿಡಿಟಿ ಕಡಿಮೆ ಮಾಡಲಿಕ್ಕೆ ಹಾಕಿದಾಗ ಕ್ಯೂರ್ ಆಗುತ್ತೆ.
ಓಕೆ. ಓಕೆ. ಹ್ಮ್. ಕ್ಯೂರ್ ಆಗುತ್ತೆ.
ಕ್ಯಾಂಕರ್ ಅಂದಾಗ ಅದು ಇದು ವೈಟ್ ವೈಟ್ಗೆ ಪೊರೆ ಪಾಚಿ ಥರ ಕಟ್ಕೊಳ್ಳೋದು ಗಂಟ್ಲಲ್ಲಿ, ಇದು ಅಸಿಡಿಕ್ ಕಂಟೆಂಟ್ ಇಂದ.
ಹೌದು ಹ್ಮ್ ಹ್ಮ್. ಹ್ಮ್.
ಅದೇ ಗೊಳ್ಳೆಗಳು ಸ್ಟಾರ್ಟ್ ಆಗುತ್ತೆ ಬೆಳ್ ಬೆಳ್ಳಗೆ ನಾಲಿಗೆ ಮೇಲೆ, ಗಂಟ್ಲಲ್ಲಿ ಎಲ್ಲ ಬರ್ತದೆ.
ಹ್ಮ್.
ಅಂತ ಹಕ್ಕಿಗಳಿಗೆ ನೀವು ಫ್ಲಾಜಿಲ್ ಹಾಕ್ಬೇಕು.
ಓಕೆ.
ಫ್ಲಾಜಿಲ್ ಮಾತ್ರೆ ಇಲ್ಲ ಸಿರಪ್ಪು ಅದನ್ನ ಹಾಕ್ಕೊಂಡು, ಅದನ್ನು ಸ್ಟಮಕ್ ಇನ್ಫೆಕ್ಷನ್, ಅದು ಒಳಗಡೆ ಎಲ್ಲ ಫಾರ್ಮ್ ಆಗುತ್ತೆ, ಅದು ಒಂದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್.
ಹಾಂ. ಓಕೆ. ಹ್ಞೂ. ಓಕೆ. ಹ್ಞೂ. ಹ್ಞೂ.
ಅದನ್ನ ನೀವು ಫ್ಲಾಜಿಲ್ ಹಾಕ್ಕೊಂಡು ಆಮೇಲೆ ಎರಿಥ್ರೋಮೈಸಿನ್ ಟ್ಯಾಬ್ಲೆಟು ಎರಡನ್ನೂ ಟೂ ಫಿಫ್ಟಿ ಎಮ್ ಜಿ ಆದರೆ ಕಾಲ್ ಕಾಲ್ ಭಾಗ, Five hundred M G ಇದ್ದರೆ one by sorry five hundred M G ಇದ್ದರೆ ಒನ್ ಬೈ ಏಯ್ಟ್ ಪೀಸು, ಎರಡನ್ನೂ ಚೆನ್ನಾಗಿ ಕುಟ್ಟಿ ಒಂದು ಇಪ್ಪತ್ತು ಎಮ್ ಎಲ್ ಉಗುರು ಬೆಚ್ಚಗಿರೋ ನೀರಲ್ಲಿ ಕಲಸ್ಬಿಟ್ಟು ಕುಡಿಸಿದ್ರೆ ಬೇಗ ರಿಕವರಿ ಆಗ್ತವೆ.
ಓಕೆ. ಓಕೆ. okay. ಓಕೆ. ಹಾಂ. ಹ್ಞೂ. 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 ಹ್ಞೂ.
ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ಬಿಟ್ಟಿದ್ರೆ ಈ ಎರಡು ಮಾತ್ರೆದು ಪೌಡ್ರ್ ಮಾಡಿ ಪೌಡ್ರ್ ಮಾಡಿ ಮೇವು ನೀರು ಎಲ್ಲ ಕೊಟ್ಟಾದ್ಮೇಲೆ ಬಾಯಿ ತೆಗೆದು ಗಂಟ್ಲಿಗೆ ಹಾಕಿ, ಹಾಕಿದ್ಮೇಲೆ ನೀರೇನು ಕೊಡಬೇಡ, ಮೆಡಿಸಿನ್ ಅಲ್ಲೇ ಇರ್ಬೇಕು, ಅಂಟ್ಕೋಬೇಕು.
ಓಕೆ. ಹ್ಞೂ. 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 ಓಕೆ.
ಅಂತ ಟೈಮಲ್ಲಿ ಬೇಗ ರಿಕವರಿ ಆಗ್ತವೆ.
ಓಕೆ.
ಅದೇನು ಸ್ವಲ್ಪ ಜಾಸ್ತಿ ಇದ್ದರೆ ಅದನ್ನ ಕಿತ್ಬಿಡೋದು ಒಳ್ಳೇದು.
ಓಕೆ, ಇವಾಗ ಮೇವನ್ನ ಯಾವ ಥರ ಇದೆ, ಹೊರಗಡೆ ತೆಗಿಬೇಕಾ ಇಲ್ಲ ಹಾಗೆ ಜೀರ್ಣ ಆಗುತ್ತಾ ಅದು?
ಜೀರ್ಣ ಆಗದಿರೋ ಮೇವನ್ನ ತೆಗೆದ್ಬಿಡ್ಬೇಕು, ಯಾಕಂದ್ರೆ ಅದು ಫುಡ್ ಪಾಯ್ಸನ್ ಆಗಿರುತ್ತೆ.
ತೆಗೆದ್ಬಿಡ್ಬೇಕು. ಓಕೆ.
ಅದು ಹಂಗೆ ಇದ್ರೆ ಒಳಗಡೆನೆ ಆಗಿ ಇನ್ನೂ ಜಾಸ್ತಿ ಕಪ್ಪುಗೆ ಆಗ್ಬಿಟ್ಟು ಇನ್ನೂ ಜಾಸ್ತಿ ಆಗ್ಬಿಡುತ್ತೆ ಇನ್ಫೆಕ್ಷನ್, ಸತ್ತೋಗ್ಬಿಡ್ತವೆ.
ಹಾಂ. ಓಕೆ. ಹಾಂ.
ಹಂಗೆ ಇಮಿಡಿಯೇಟ್ ಇವತ್ತು ನೋಡಿ, ನಾಳೆ ಒಳಗಡೆ ಜೀರ್ಣ ಆಗ್ಲಿಲ್ಲ ಅಂದ್ರೆ ವಾಮಿಟ್ ಮಾಡಿಸ್ಕೊಂಡ್ಬಿಡ್ಬೇಕು.
ಹ್ಞೂ. ಹ್ಞೂ.
ಸ್ವಲ್ಪ ನೀರು ಹೊಡೆದು ಬಗ್ಸಿ ಪ್ರೆಸ್ ಮಾಡ್ಕೊಂಡ್ರೆ ಎಲ್ಲ ಬಂದ್ಬಿಡ್ತವೆ.
ಓಕೆ.
ಉಗುರು ಬೆಚ್ಚಗಿರೋ ನೀರಲ್ಲಿ ಇಲ್ಲ ಅರಿಶಿನ ನೀರಲ್ಲಿ ವಾಶ್ ಮಾಡ್ಬಿಟ್ಟು ಆಮೇಲೆ ಖಾಲಿ ಹೊಟ್ಟೆಗೆ ಒಂದು ಸ್ವಲ್ಪ ಅರಿಶಿನ ಕುಡಿಸ್ಬಿಡಿ ಮೊದಲು, ಯಾಕಂದ್ರೆ ಈ ಪ್ಯಾರಾಸೈಟ್ಸ್ ಇಂದ ಆಗಿದ್ರು ಆ ಥರ ಆಗತ್ತೆ.
ಹ್ಞೂ. ಹ್ಞೂ. ಓಕೆ.
ಅರಿಶಿನ ನೀರು ಕುಡಿಸ್ಬಿಟ್ಟು ಒಂದೆರಡು ಅವರ್ ಆದ್ಮೇಲೆ ಸ್ವಲ್ಪ ಗಂಜಿ ಏನನ್ನ ಕೊಟ್ಟು ಇವಿಯನ್ ಮಾತ್ರೆ ಹಾಕಿದ್ರೆ ಹೊಟ್ಟೆ ಕ್ಲೀನ್ ಆಗುತ್ತೆ, ನೀಟಾಗಿ ಇದಾಗ್ತವೆ.
ಹ್ಞೂ. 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 ಓಕೆ.
ಇಲ್ಲ ಹಂಗೂ ವೀಕ್ ಆಗ್ತಾ ಇದಾವೆ ಹಕ್ಕಿಗಳು ಅಂತಂದ್ರೆ ಒಂದೆರಡು ವರ್ಜಿನ್ ಕ್ಯಾಸ್ಟ್ರ್ ಆಯಿಲ್ ಅಂತ ಬರುತ್ತೆ, ಅದು ನಾವು ಆಯುರ್ವೇದಿಕಲ್ಲಿ ಮಾಡೋದು.
ಓಕೆ.
ಅದನ್ನು ಬೇವಿನ ಎಣ್ಣೆ ಎರಡನ್ನೂ ಒಂದು ಮೂರು ಮೂರು ಡ್ರಾಪ್ ಹಾಕ್ಬಿಟ್ರೆ ಕ್ಲೀನಾಗಿ ಹೊಟ್ಟೆ ವಾಶ್ ಆಗುತ್ತೆ.
ಹ್ಞೂ. ಓಕೆ. ಹಾಂ. ಓಕೆ.
ಈ ಎಷ್ಟೋ ಜನಕ್ಕೆ ನೋಡ್ಬೋದು ಕರಳೆಲ್ಲ ಕಟ್ಬಿಟ್ಟಿರುತ್ತೆ, ಮೋಷನ್ಸ್ ಹೋಗ್ತಾ ಇರಲ್ಲ, ಅದೆಲ್ಲ ರಿಲೀಸ್ ಆಗುತ್ತೆ.
ಹೌದು. ಹ್ಞೂ. ಹೌದು. ಓಕೆ.
ಹೊಟ್ಟೆ ಕರಳು ಕ್ಲೀನ್ ಆಗಿಬಿಟ್ರೆ ಈ ಒಂದು ಇನ್ಫೆಕ್ಷನ್ ಇಮಿಡಿಯೇಟ್ ಕಂಪ್ಲೀಟ್ ಕಮ್ಮಿ ಆಗ್ಬಿಡುತ್ತೆ.
ಹ್ಞೂ. ಓಕೆ.
ಇದೆರಡು ಮೆಡಿಸಿನ್ ಅಲ್ಲ, ಬಟ್ ಹೊಟ್ಟೆ ಕ್ಲೀನ್ ಮಾಡೋದಕ್ಕೆ ಔಷಧಿ.
ಔಷಧಿ.
ಆಮೇಲೆ ಗ್ರೀನ್ ಮೋಷನ್ ಆಗ್ತದೆ, ಇದು ಹಾಕಿದ್ರೆ ರೆಡಿ ಆಗುತ್ತೆ.
ಓಕೆ.
ನಮ್ಮ ವೀಕ್ಷಕರಿಗೆ
ಮತ್ತೆ ಈ ವರ್ಷ ಈ ವರ್ಷದಲ್ಲಿ ಮತ್ತೆ ಏನ್ ಕಾಯಿಲೆಗಳು ಇನ್ನೇನ್ ಮುಗ್ದಾಗ್ತಾ ಬಂತು ಈ ಒಂದು ಸೀಸನ್, ಇನ್ನೇನಾದ್ರೂ ನಾವು ಎಚ್ಚೆತ್ಕೊಳ್ಳೋಂಥದ್ದು ಏನಾದ್ರು ಇದೆಯಾ?
ಎಚ್ಚೆತ್ಕೊಳ್ಳುವಂಥದ್ದು ಏನಿಲ್ಲ ಸರ್. ಅವು ಪಾಪ ಹಕ್ಕಿಗಳು ಅವು ಇರ್ತವೆ, ನಾವೇ ಅವಕ್ಕೆ ಕಾಯಿಲೆಗಳು ತಂದಿಡೋದು ಅಷ್ಟೇ, ಏನಿಲ್ಲ.
ಓಕೆ.
ಅದೇ ನಾನು ಹೇಳ್ದಂಗೆ ಎಚ್ಚೆತ್ಕೊಳ್ಳೋದು ಇದು ಎರಡೇ ವಿಷಯಕ್ಕೆ.
ಹಾಂ. ಹ್ಞೂ. ಓಕೆ.
ಇನ್ನೊಂದು ದಾವಡಿಗೆ ಹೋಗಿ ಬರಬಾರ್ದು, ಡೈರೆಕ್ಟ್ ನಮ್ಮ ದಾವಡಿ ಒಳಗೆ ಬರಬೇಡಿ.
ಹ್ಞೂ. ಓಕೆ.
ಇಲ್ಲ ಹೊಸ ಅಕ್ಕಿ ನೀವು ಫ್ರೆಂಡ್ ಮನೆಯಿಂದ ತಗೊಂಬಂದ್ರಿ ಅಂದ್ರೂ ಅದನ್ನ ಎತ್ಕೊಂಬಂದು ಎಕ್ದಮ್ ನಮ್ಮ ಅಕ್ಕಿಗಳ ಜೊತೆ ಬಿಟ್ಬಿಡೋದು ತುಂಬಾ ದೊಡ್ಡ ತಪ್ಪು ನಾವು ಮಾಡೋದು.
ಹ್ಞೂ. ಹ್ಞೂ, ತಪ್ಪು ಅದು. ಓಕೆ.
ಅದನ್ನ ಒಂದು ಮೂರು ದಿನ ಅದಕ್ಕೆ ಸಪ್ರೇಟ್ ಆಗಿ ಒಂದು ಕೇಜ್ ಇಟ್ಕೊಂಡಿರಿ ಹೊಸ birds ಗೆ ಅಂತ.
ಹ್ಞೂ. ಹ್ಞೂ. ಹ್ಞೂ.
ಒಂದ್ ಎರಡು ಮೂರು ಖಾಲಿದು ನೋಡಿ, ನಾನು ಖಾಲಿದು ಇಟ್ಟಿದ್ದೀನಿ, ಅಲ್ಲೇ ನಮ್ಮ ದಾವಡಿಯಲ್ಲೇ ಇಟ್ಟಿರ್ತೀನಿ.
ಹ್ಞೂ. ಹೌದು. ಹ್ಞೂ.
ಬಟ್ ಅಷ್ಟೊಂದು ಡಿಸ್ಟೆನ್ಸ್ ಏನಿಲ್ಲ, ಯಾಕಂದ್ರೆ ಇಮ್ಯುನಿಟಿ ಚೆನ್ನಾಗಿರುತ್ತೆ, ಏನಂತ ಆಗಲ್ಲ.
ಹ್ಞೂ. ಹೌದು. ಹ್ಞೂ.
ಯಾ ಸ್ವಲ್ಪ ಔಷಧಿಗಳ ಬಗ್ಗೆ ತಿಳುವಳಿಕೆ ಕಮ್ಮಿ ಇರೋರು ಆದಷ್ಟು ಹೊರಗಡೆ ಇಟ್ಕೊಳ್ಳೋದು ಒಳ್ಳೇದು.
ಓಕೆ.
ಒಂದು ಮೂರ್ನಾಲ್ಕು ದಿನ ನೋಡಿ ಅಬ್ಸರ್ವ್ ಮಾಡಿ, ಏನೋ ಅದ್ರಲ್ಲಿ ಸಿಂಪ್ಟಮ್ಸ್ ಕಾಣಿಸ್ಕೊಂಡಿಲ್ಲ.
ಹ್ಞೂ.
ಆಮೇಲೆ ಅಮಾಕ್ಸಿಲಿನ್ ಇಲ್ಲ ನಿಮ್ ನಾರ್ಮಲ್ ಆಗಿ ನೀವು ಲಾಫ್ಟ್ಗಳಲ್ಲಿ ಯೂಸ್ ಮಾಡ್ತಿರಲ್ಲ ಟೆಟ್ರಾಸೈಕ್ಲಿನ್ ಅದು ಇದು ಒಂದು ಮೂರು ದಿನ ಕೊಟ್ಬಿಟ್ಟು ಕಮ್ಮಿ ಡೋಸಲ್ಲಿ ಆಮೇಲೆ ತಗೊಂಡು ಹೊರಗಡೆ ಹಾಕೊಳ್ಳೋದು ತುಂಬ ಒಳ್ಳೇದು.
ಹ್ಞೂ. ಓಕೆ. ಹ್ಞೂ. ಓಕೆ. ಮತ್ತೆ ಇನ್ನ ಏನಾದರೂ ಇದೆಯಾ, ಏನಾದರೂ ಹೇಳಂಥದ್ದು ಇವತ್ತು?
ಸಾಕು ಇವತ್ತು ಸಾಕು, ನೆಕ್ಸ್ಟ್ ಹಕ್ಕಿಗಳು ತೋರ್ಸೋಣ.
ಸಾಕಲ್ಲ? ಓಕೆ, ಪ್ಲೇ ಮಾಡ್ತೀವಾ? ಓಕೆ.
ಸ್ನೇಹಿತರೆ, ಇವತ್ತು ಒಂದು ಒಳ್ಳೆ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೊಂತೀನಿ. ದಯವಿಟ್ಟು ಈ ವಿಡಿಯೋನ ನೀವು ಮಾತ್ರ ನೋಡಿ ಸುಮ್ಮನೆ ಇರಕ್ ಹೋಗ್ಬೇಡಿ. ಯಾಕಂದ್ರೆ ಈ ತರ ನಾನು ಕೇಳಿದಂತ ಸಮಸ್ಯೆಗಳು ಸಾಕಷ್ಟು ಒಂದು ದಾವಡಿಗಳಲ್ಲಿ ಪ್ರಾಬ್ಲಮ್ಗಳು ಬರ್ತಾ ಇದೆ. ಆದಷ್ಟು ಈ ವಿಡಿಯೋನ ನಿಮ್ಮ ಒಂದು ಗ್ರೂಪ್ಗಳಲ್ಲಿ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫೇಸ್ಬುಕ್ ಅಲ್ಲಿ ಈ ಲಿಂಕ್ನ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ಮ ಒಂದು ಫ್ರೆಂಡ್ಸ್ಗೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ, ಈ ವಿಡಿಯೋನ ವಾಚ್ ಮಾಡ್ಲಿಕ್ಕೆ ಹೇಳಿ. ಯಾಕಂದ್ರೆ ತುಂಬಾನೇ ಇನ್ಫಾರ್ಮೇಶನ್ ಇರ್ತಕ್ಕಂಥ ಒಂದು ವಿಡಿಯೋ. ಈ ತರದ ವಿಡಿಯೋಗಳು ತುಂಬಾ ಸಾಕಷ್ಟು ಬರ್ತಾ ಇರುತ್ತೆ. ನಮ್ಮ ಸುರೇಶ್ ಅಣ್ಣವರು ಅವರ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಕೂಡ ನಮಗೆ ಸಮಯ ಕೊಟ್ಟು ಇವತ್ತು ಅವರು ಇಂಟರ್ವ್ಯೂ ಕೊಟ್ಟಿದ್ದಾರೆ. ಮತ್ತೆ ಒಂದು ನೆಕ್ಸ್ಟ್ ಇದರಲ್ಲಿ ಒಂದು ಎಪಿಸೋಡ್ ಮಾಡೋಣ, ಬೇರೆ ಒಂದು ಟಾಪಿಕ್ ಅಲ್ಲಿ ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ ಅಂತ ಹೇಳಿದೀನಿ. Thanks ಅಣ್ಣ. ಇದೇ ತರ ನಿಮ್ ವಿಶ್ವಾಸ ಹೀಗೆ ಇರಲಿ ನಮ್ಮ ಮೇಲೆ ಯಾವಾಗ್ಲೂ.
ಹಾಂ ಸರ್.
ಇದು ಯಾಕಂದ್ರೆ ನಮ್ಗೆ ಸುಮಾರಷ್ಟು ನಾನು ಹೇಳ್ತಾ ಬರ್ತಾ ಇದ್ದೀನಿ, ಸುಮಾರಷ್ಟು ಇವ್ರು ಕೂಡ ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಇವ್ರದೇ ಒಂದು ಇಂಟರ್ವ್ಯೂ ಮಾಡಿದೆ. ಅದು ಕಾರಣಾಂತರಗಳಿಂದ ಒಂದು ಸ್ವಲ್ಪ ಸಮಸ್ಯೆಗಳಾಗಿತ್ತು, ಅದನ್ನ ಇವತ್ತವರೆಗೂ ವಿಡಿಯೋ ಬಿಟ್ಟಿಲ್ಲ. ಬಟ್ ಆದ್ರೂ ಕೂಡ ಅದು ಪ್ಲೇ ಲಿಸ್ಟ್ ಅಲ್ಲಿ ಇದೆ, ಅದು ಒನ್ ಇಯರ್ ಬಿಫೋರ್ ಮಾಡಿದ್ದದು. ಬ- ಅವತ್ತಿಂದಾನೇ ಹೇಳ್ತಾ ಇದ್ರು ಬನ್ನಿ ಈ ತರ ಬೇರೆದು ಅಂತ ಹೇಳಿ. ಅಂದ್ರೆ ಇವರು ಸಾಕಷ್ಟು ಒಂದು ಸೀನಿಯರ್ ಮೋಸ್ಟ್ ನನಗೆ ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಂತವ್ರು ಇವರು. ಇವಾಗ ನಮ್ಮ ಚಾಮುಂಡೇಶ್ವರಿ ರಮೇಶ್ ಅಣ್ಣವರಾಗಿರ್ಬೋದು, ಮತ್ತೆ ಅವಳಹಳ್ಳಿ ರಮೇಶ್ ಅಣ್ಣವರಾಗಿರ್ಬೋದು, ಮತ್ತೆ ನಮ್ಮ ಚಾನ್ ಪಾಷ್ ಅವರಾಗಿರ್ಬೋದು, ಈ ತರ ಸಾಕಷ್ಟು ಜನಗಳನ್ನ ನನಗೆ ಪರಿಚಯ ಮಾಡಿಕೊಟ್ರು. ಹೋಗಿ ಇಂಥವ್ರದ್ದು ವಿಡಿಯೋ ಮಾಡಿ, ಈ ತರ ಇದ್ ತುಂಬಾನೇ ಇದು ಮಾಡಿದ್ದಾರೆ ಅಂತ. ಮತ್ತೆ ಇನ್ನ ಸುಮಾರಷ್ಟು ಕಾಂಟ್ಯಾಕ್ಟ್ ನಂಬರ್ಗಳು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಹೋಗ್ತಾ ಇದ್ದೀನಿ ಇವಾಗ ಅವ್ರದ್ದು ಇಂಟರ್ವ್ಯೂ ಮಾಡಕ್ಕೆ. ನೆಕ್ಸ್ಟ್ ನಮ್ಮ ಸುರೇಶ್ ಅಣ್ಣವ್ರದ್ದು ಇನ್ನೊಂದು ಇಂಟರ್ವ್ಯೂ ಮಾಡೋಣ, ಬೇರೆ ಒಂದು ಇನ್ನೊಂದು ಮತ್ತೊಂದು ಇನ್ಫಾರ್ಮೇಶನ್ ತಗೊಂಡು ಅವ್ರನ್ನ ಬರ್ಮಾಡ್ಕೊಳ್ಳೋಣ. ಅಲ್ಲಿವರೆಗೂ thank you for watching.